ಟ್ರಕ್ ಬಿಸ್ನೆಸ್ಸಿಗೆ ನೀವು ಬಂದಿದ್ರಲ್ಲ, ನಿಮ್ಗೆ ಏನು ಅನಿಸ್ತಾ ಇದೆ?
ಹಾಂ
ಏ ಬರ್ಬಾರ್ದು ಬಿಡೋಣ ಅಂತ, ಲೈಫ್ನೇ ಬರ್ಬಾರ್ದಣ್ಣ, ಬರಕ್ಕೆ ಹೋಗ್ಬಾರ್ದು.
ಹಾಂ, ಟ್ರಕ್ ಬಿಸ್ನೆಸ್ಸಿಗೆ
ಯಾರು ಬರ್ತಾರಂದ್ರೆ ಕರ್ಕೊಬಾರ್ದಣ್ಣ.
ಇವಾಗ ಟ್ರಕ್ ಬಿಸ್ನೆಸ್ ಚೆನ್ನಾಗಿಲ್ವಾ?
ಏ ಬಿಸ್ನೆಸ್ ಚೆನ್ನಾಗಿಲ್ಲ, ಡ್ರೈವರ್ ಲೈಫ್ ಚೆನ್ನಾಗಿಲ್ಲ ಅಣ್ಣ.
ಹಾಂ ಹಾಂ, ಎಷ್ಟು ಫೈನ್ ಬರ್ತಿದ್ರು?
ರೋಡ್ ಮೇಲೆ ಬರ್ಬೇಕಂದ್ರೆ ಅರವತ್ತು ಲಕ್ಷ ಬೇಕಣ್ಣ. ನಲ್ವತ್ತೈದು ಸಾವಿರ ರೂಪಾಯಿ ಬಿಡಿದ್ರಿ.
ಇವೆರಡು ಗಾಡಿ ಬಂದು B S six phase two sixteen wheel truck ಆಗಿರುತ್ತೆ. ಇದರ ಸ್ಪೆಸಿಫಿಕೇಶನ್ ನೋಡೋದಾದ್ರೆ ಟಾಟಾದಲ್ಲಿ ಸಿಕ್ಸ್ ಪಾಯಿಂಟ್ ಸೆವೆನ್ ಲೀಟರ್ ಅಂದ್ರೆ six thousand seven hundred C C six cylinder engine ಮತ್ತೆ three hundred horse power one thousand one hundred newton meter torque ಇದೆ. ಹಾಗೆ leyland ಅಲ್ಲಿ ನೋಡೋದಾದ್ರೆ ಫೈವ್ ಪಾಯಿಂಟ್ ತ್ರೀ ಲೀಟರ್ ಅಂದ್ರೆ five thousand six hundred C C six cylinder engine ಮತ್ತೆ two hundred fifty horse power nine hundred newton meter torque ಇದೆ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಮಾತಾಡ್ಲಿಕ್ಕಿದ್ದಾರೆ ವೀರಯ್ಯ ಬೈ ಅವರು. Welcome by G by ಅವರು, welcome by.
ಹಾಂ
By, ಇದು leyland ಯಾವುದು?
B S six.
ಹಾಂ, ಫೋರ್ ಏಟ್ ಟು ಫೈವ್.
ಹಾಂ, ಒಂದು ವರ್ಷ ಗಾಡಿ.
ಎಷ್ಟು ತಿಂಗಳ ಗಾಡಿ? ಒಂದು ವರ್ಷ ಆಯಿತಾ?
ಹಾಂ,
ಅಂದರೆ ಇದರಲ್ಲಿ ಏನು ಜಾಸ್ತಿ ಮಾಡಿದ್ದಾನೆ?
ಏನಿಲ್ಲ, ಅವ ಯಾವ ಸಾಮಾನೆಲ್ಲ ಗೇರ್ ಬಾಕ್ಸ್ ಎಲ್ಲ ಯಾವಿದೆ.
ಫೇಸ್ ಒನ್ನಿಗೆ ಫೇಸ್ ಟೂಗೆ ಏನು ಡಿಫ್ರೆನ್ಸ್ ಕೊಟ್ಟಿದ್ದಾನೆ?
ಅದೇ ಬೇರೆ ಸಿಲೆನ್ಸರ್ ಇದೆ, ಇದೆ ಬೇರೆ ಸಿಲೆನ್ಸರ್ ಇದೆ. ಪಿಕಪ್ ಜಾಸ್ತಿ ಇದೆ ಈ ಗಾಡಿ.
ಹಾಂ, ಅಂದರೆ ಪಿಕಪ್ ಅಷ್ಟೇ ಜಾಸ್ತಿ ಮಾಡಿ, ಮತ್ತೇನು ಮಾಡಿಲ್ಲ.
ಅದೇ ಹಾಂ, ಪಿಕಪ್ ಏನು
ಜಾಸ್ತಿ ಇದೆ.
ಹಾಂ, ಮೈಲೇಜ್ ಡ್ರಾಪ್ ಆಗಲ್ವಾ?
ಮೈಲೇಜ್ ಅಷ್ಟೇ ಎರಡೂವರೆ ಬರ್ತದೆ.
ಫೇಸ್ ಒನ್ ಥರನೇ ಬರುತ್ತಾ?
ಹಾಂ ಸರಿ.
ಪಿಕಪ್ ಜಾಸ್ತಿ ಮಾಡಿದ್ರೆ ಮೈಲೇಜ್ ಡ್ರಾಪ್ ಆಗಲ್ವಾ?
ಇಲ್ಲ ಇಲ್ಲ,
ಲೈಲ್ಯಾಂಡ್ಗೂ ಅಷ್ಟೇನಾ?
ಎರಡು ಎರಡು.
ಬೈ, ಇದು ಒಳಗಡೆ ಎಲ್ಲ ಈ ಥರ ಮಾಡಿಸಿದ್ ನೀವೇ?
ಹಾಂ, ನಾವು ಮಾಡಿಸಿದ್ವಿ.
ಫುಲ್ ಗ್ರೀನ್ ಗ್ರಾಸ್ ಥರ ಮಾಡಿಸಿದ್ರಿ.
ಹಾಂ, ನಾವು ಮಾಡಿಸಿದ್ದೀವಿ.
ಹಾಂ, ಒಬ್ಬರೇ ಓಡಿಸೋದಾ?
ಹಾಂ, ಒಬ್ಬರೇ ಓಡಿಸೋದು.
ನೀವೇ ಮಾಡಿಸಿದ್ರಿ? ಎಷ್ಟು ಖರ್ಚಾಯಿತು ಇದಕ್ಕೆ ಮಾಡಿಫಿಕೇಷನ್ಗೆ?
ಅದಕ್ಕೆ ನಮ್ಮ ಸೌಕರ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ.
ಹಾಂ, ಮಾಡ್ಕೊ ಅಂತ.
ಹಾಂ, ಮಾಡ್ಕೊಂತದ್ದು.
ಹಾಂ,
ಅದಕ್ಕೆ ಜಾಸ್ತಿ ಅಮೌಂಟ್ ಖರ್ಚಾಗಿದೆ.
ಹ್ಞೂ, ಎಷ್ಟಾಯಿತು?
ಅದಕ್ಕೆ ಏಳು ಸಾವಿರ ರೂಪಾಯಿ ಆಯ್ತಣ್ಣ.
ಹಾಂ, ಎರಡು ಎರಡು ಸಾವಿರ ನೀವು ಕೈಯಿಂದ ಹಾಕಿದ್ರಾ?
ಹಾಂ, ಹಾಕಿದ್ರಲ್ಲ.
ಅಭಿಮಾನ ಇರುತ್ತಲ್ಲ ಗಾಡಿ
ಹಾಂ,
ಹಾಂ ಹಾಂ
ಚೆನ್ನಾಗಿ ಇಟ್ಕೋಬೇಕಂತ ಅಭಿಮಾನ ಇರುತ್ತಲ್ಲ, ಅದಕ್ಕೆ ನಾವೇ ಕೈ ಖರ್ಚು ಹಾಕಿ
ಹಂಗಾಗಿ ಹಾಕಿಸ್ತೀವಿ.
ಹಾಂ
ಮಾಡ್ಕೋಬೇಕು.
ದುಡ್ಡು ಹಾಕಿ ಮಾಡೋದಷ್ಟೇ.
ಹಾಂ, ಅವರೇನು ಅಂದಿಲ್ಲ?
ಏನು ಅನ್ನಂಗಿಲ್ಲ.
ಹಾಂ, ನಿಮ್ಗೆ ಹೇಗೆ ಬೇಕಿದ್ರೆ ಹಾಗೆ ಮಾಡ್ತಾರೆ.
ಹಾಂ, ಮಾಡ್ಕೊಂಡ್ರೆ
ಹಾಂ, ಯಾವ ಥರ ಬೇಕು ನಿಮಗೆ?
ಹಾಂ
ಗಾಡಿ ಒಟ್ಟು ಚೆನ್ನಾಗಿರ್ಬೇಕು.
ಹ್ಞೂ,
ಹಾಂ, ಅವ್ರಿಗೂ
ಹಾಂ, ಗಾಡಿ
ಕ್ಲೀನಾಗಿರ್ಬೇಕು ಅಷ್ಟೇ ಗಾಡಿ.
ಹಾಂ ಅವ್ರಿಗೆ ಬೇಕಿರೋದು ಅದೇ.
ಚೆನ್ನಾಗಿರ್ಬೇಕು.
ಹಾಂ,
ಹಾಂ,
ಹಾಂ, ಅಂದರೆ ಎಷ್ಟು ಗಾಡಿ ಇದೆ ನಿಮ್ಮ ಓನರ್ದು?
ನಮ್ಮ ಓನರ್ ಮೂರು ಗಾಡಿ ಇದೆ.
ಮೂರು.
ಹಾಂ,
ನಿಮ್ದು ಎಷ್ಟಿದೆ?
ನಮ್ಮದು ಒಂದಿದೆ.
ಒಂದೇ.
ಹ್ಞೂ, ಇಲ್ಲ ಇಲ್ಲ, ಓನರ್ ಇದ್ದಾರೆ ಅದಕ್ಕೂ.
ನಿಮ್ಮ ಸ್ವಂತ ಗಾಡಿನಾ?
ಫಸ್ಟೆಲ್ಲ ಟಿಪ್ಪರ್ ಇತ್ತು, ಟಿಪ್ಪರ್ ಈಗ ತೆಗೆದ್ರು.
ಹಾಂ, ಡಂಪರಾ?
ಹಾಂ, ತೆಗೆದು ಈಗ ಒಂದೇ ಗಾಡಿ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ, ಅಂದರೆ ಇವಾಗ ಟ್ರಕ್ ಬಿಸ್ನೆಸ್ ಚೆನ್ನಾಗಿಲ್ವಾ?
ಯಾ ಬಿಸ್ನೆಸ್ ಚೆನ್ನಾಗಿಲ್ಲ, ಡ್ರೈವರ್ ಲೈಫ್ ಎಲ್ಲ ನೋಡೋಣ.
ಮಳೆ ಎಲ್ಲ
ಹಾಂ
ಡ್ರೈವರ್ ಲೈಫ್ ಚೆನ್ನಾಗಿಲ್ಲ ಅಣ್ಣ. ಎಲ್ಲ ಯಾರು
ಹಾಂ
ಇಲ್ಲಿ ಎರಡೆರಡು ದಿವಸ ನಿಂತ್ಬಿಟ್ರೆ ನಮ್ಗೆ ಲಾಸ್ ಆಗೋಯ್ತು.
ಮಾಡ್ತಾರೆ, ಲಾಸ್ ಆಗುತ್ತೆ.
ಇಲ್ಲಿ ಓನರ್ಗೂ ಲಾಸು, ನಮಗೂ ಲಾಸು.
ಹಾಂ
ಗಾಡಿ ಮತ್ತು ಎಲ್ಲ ಕಟ್ಟೋದು, ಇ ಎಮ್ I ಎಲ್ಲ ನೋಡ್ಕೋಬೇಕು, ಟಯರು ಡೀಸೆಲ್ ಎಲ್ಲ ನೋಡ್ಬೇಕು,
ಹಾಂ, ಎಲ್ಲ ನೋಡ್ಬೇಕಲ್ಲ ಅಣ್ಣ ಓನರ್.
ಹಾಂ,
ನಮ್ಮ ಪೇಮೆಂಟ್ ನೋಡ್ಬೇಕು ಅವರು. ಎಲ್ಲ ಫುಲ್ ತೊಂದರೆ ಆಗಿದೆ ಅಣ್ಣ.
ಭಾಳ ತೊಂದರೆ ಐತೆ ಅಣ್ಣ ಇದು ಗಾಡಿ.
ಈ ಗಾಡಿಗೆ ಇ ಎಮ್ I ಎಷ್ಟು ಬರ್ಬೋದು?
ಇದು ತಿಂಗಳ ಒಂದು ಲಕ್ಷ ಇದೆ ಅಣ್ಣ.
ಒಂದು ಲಕ್ಷ ಇ ಎಮ್ I ಅಂದರೆ ಚಾರ್ಜಿಗೆ ಎಷ್ಟು ಆಗುತ್ತೆ?
ಹ್ಞೂ
ಜರ್ಸಿ ಇದು ನಲ್ವತ್ತೆಂಟು ಲಕ್ಷ ಐತಣ್ಣ.
ಚಾರ್ಜಿಗೆ ಬಾಡಿ ಕಟ್ಟಲಿಕ್ಕೆ ಒಂದು ಎಷ್ಟಾಗುತ್ತೆ?
ಹ್ಞೂ,
ಹಾಂ, ಒಂದು ಆರು ಲಕ್ಷ ಬೇಕು.
ಆರು ಲಕ್ಷ ರೂಪಾಯಿ ಆಯ್ತಣ್ಣ.
ಬಾಡಿ ಕಟ್ಟಲಿಕ್ಕೆ ಒಂದು ಆರು ಲಕ್ಷ ಅಂದರೆ ಅಷ್ಟು ಅರವತ್ತಕ್ಕೆ ಹೋಗಿ ಮುಟ್ಟುತ್ತೆ ಪೇಂಟ್.
ಹಾಂ, ಅರವತ್ತು ಕೊಟ್ಟು.
ಹಾಂ, ಅರವತ್ತಕ್ಕೆ ಬರ್ತಾನೆ.
ಹಾಂ,
ಹಾಂ
ರೋಡ್ ಮೇಲೆ ಬರ್ಬೇಕಂದ್ರೆ ಅರವತ್ತು ಲಕ್ಷ ಬೇಕಣ್ಣ.
ಹಾಂ, ಇವಾಗ ಫೋರ್ಟೀನ್ ವೀಲಿಗೆ ಎಷ್ಟು ಮಾರ್ಕೆಟಲ್ಲಿ ವ್ಯಾಲ್ಯೂ ಇಲ್ವಾ?
ಇಲ್ಲ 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 ಇಲ್ಲ
ವ್ಯಾಲ್ಯೂ ಇಲ್ಲ ಅಣ್ಣ ಈಗ.
ಹಾಂ, ಫೋರ್ಟೀನ್ ವೀಲಿಗೆ ಇಲ್ವಾ?
ಇಲ್ಲ ಅಣ್ಣ, ಈ ಸಿಕ್ಸ್ಟೀನ್ ಟೈರ್ಗೆ ಎಲ್ ವಿ ಇದೆ ಅಣ್ಣ.
ಏನಿದೆ ಸಿಕ್ಸ್
ವ್ಯಾಲ್ಯೂ ಇದೆ ಅಣ್ಣ.
ಹಾಂ, ಕೆಲವಷ್ಟು ಜನ ಹೇಳ್ತಾರಲ್ಲ ಫೋರ್ಟೀನ್ ವೀಲಿಗೆ ಜಾಸ್ತಿ ವ್ಯಾಲ್ಯೂ ಇದೆ, ಲೋಡ್ ಸೆಟ್ ಆಗುತ್ತೆ.
ಇಲ್ಲ ಅಣ್ಣ,
ಇಲ್ಲಣ್ಣ, ಜಾಸ್ತಿ ಈಗ ಸಿಕ್ಸ್ಟೀನ್ ವೀಲೇ ಎಲ್ಲ ಇದು ಮಾ ಇದು ಮಾಡ್ತಾ ಇರೋದು ಈಗ.
ಸಿಕ್ಸ್ಟೀನ್ ವೀಲೇ ಜಾಸ್ತಿ ಮಾಡತ್ತಾರಣ್ಣ ಈಗ ಎಲ್ಲರೂ.
ಹಾಂ
ಸಿಕ್ಸ್ಟೀನ್ ವೀಲೇ ಅಂತಾರಣ್ಣ.
ಹಾಂ
ಹಾಂ, ಮಾತೆತ್ತಿದ್ರೆ ಸಿಕ್ಸ್ಟೀನ್ ವೀಲ್, ಫೋರ್ಟೀನ್ ವೀಲ್ ಎಲ್ಲಿ ಕೇಳಬೇಡ ಅಂತಾರೆ.
ಹಾಂ ಹಾಂ
ಹಾಂ ಹಾಂ.
ಸಿಕ್ಸ್ಟೀನ್ ವೀಲ್ ಅಣ್ಣ. ಸುಗರಿಗೆ ಹೋದ್ರೆ ಸಿಕ್ಸ್ಟೀನ್ ವೀಲ್ ಹೋಗ್ತಾವಣ್ಣ.
ಹಾಂ, ಫೋರ್ಟೀನ್ ಹೋಗಲ್ಲ.
ಎಲ್ಲೇ ಲೋಡಿಗೆ ಹೋದರೂ ಸಿಕ್ಸ್ಟೀನ್ ವೀಲೇ ಕೇಳ್ತಾರಣ್ಣ.
ಹಾಂ,
ಹಾಂ, ಮಾರ್ಕೆಟ್ ಲೋಡಿಗೆಲ್ಲ ಫೋರ್ಟೀನ್ ವೀಲ್ ವ್ಯಾಲ್ಯೂ ಇದೆ ಅಂತಾರಲ್ಲ.
ಮಾರ್ಕೆಟ್ ಲೋಡಿಗೆ ಇದೆ ಅಣ್ಣ.
ಹ್ಞೂ
ನಮ್ಮ ಮಾರ್ಕೆಟ್ ನಮ್ಮ ಮಾಲ್ ಹೊಡ್ಯಂಗಿಲ್ಲ ಅಣ್ಣ,
ಅಂದರೆ ಈ ಥರ ನಮ್ಮ ಥರ ಈ ಥರ ಮಾಲು ಈಗ ಸ್ಪಂಜು ಮೈನ್ಸು ಗೋಲಿ
ಹ್ಞೂ
ಇವ್ನು ಜಾಸ್ತಿ ಹೊಡ್ಯಂಗಿಲ್ಲ,
ಎಲ್ಲ ಹೊಡಿತೀವಲ್ಲ, ಸಿಕ್ಸ್ಟೀನ್ ವೀಲೇ ಕೇಳೋದಣ್ಣ ಜಾಸ್ತಿ.
ಹ್ಞೂ ಹಾಂ, ಯಾಕೆ?
ಅಂದರೆ ಟನ್ನೇ ಜಾಸ್ತಿ ಹೋಗುತ್ತಲ್ಲ, ಹಂಗಾಗಿ ಐದು
ಹಾಂ
ಹಂಗಾಗಿ ಕೇಳ್ತಾರೆ.
ಟನ್ ಜಾಸ್ತಿ ಹೋದರೆ ಮುಗೀತಲ್ಲಣ್ಣ.
ಹಾಂ
ಅಲ್ಲೇ ಒಂದು ಹತ್ತು ಗಾಡಿ ತುಂಬಿದ್ರೆ ಐವತ್ತು ಟನ್ ಹೋಯ್ತು.
ಹಾಂ
ಹಾಂ
ಅದಕ್ಕೆ ಈಗ ಫೋರ್ಟೀನ್ ವೀಲ್ ಆದರೆ ಮೂವತ್ತು ಟನ್ನು, ನಾಳೆ ಹತ್ತು ಗಾಡಿ ತುಂಬಿದ್ರು ಅಷ್ಟೇ ಹೋಗುತ್ತೆ.
ಹಾಂ ಹ್ಞೂ
ಈಗ ಐದು ಟನ್ ಜಾಸ್ತಿ ಹೋಗುತ್ತಲ್ಲ, ಇದಕ್ಕೆ ಕೇಳ್ತಾರೆ ಅಷ್ಟೇ.
ಹಾಂ
ಹಾಂ
ಅಂದರೆ ಗಾಡಿ ಎಲ್ಲ ಲೆಂತ್ ಎಲ್ಲ ಸೇಮ್ ಇರುತ್ತೆ, ಅಂದರೆ ಐದು ಟನ್ ಜಾಸ್ತಿ ಹೋಗುತ್ತಲ್ಲ, ಹಂಗಾಗಿ ಸಿಕ್ಸ್ಟೀನ್ ವೀಲೇ ಕೇಳೋದು ಎಲ್ಲರೂ.
ಹಾಂ ಹಾಂ ಹಾಂ, ಅಂದರೆ ಸಿಕ್ಸ್ಟೀನ್ ವೀಲಿಗೆ ಓನರಿಗೂ ಪ್ರಾಫಿಟ್ ಆಗುತ್ತೆ.
ಹಾಂ, ಪ್ರಾಪರ್ಟಿ ಆಗುತ್ತೆ, ಓನರ್ಗೂ ಇದೆ ಡ್ರೈವರ್ಗೂ ಇದೆ.
ಹಾಂ,
ಹಾಂ
ಆದರೆ ಈ ಥರ ಎಲ್ಲ ಮಳೆಗಾಲದಲ್ಲಿ ಆಗಲ್ಲ, ಪ್ರಾಫಿಟ್ ಏನಿಲ್ಲ.
ಹಾಂ ಹಾಂ
ಈಗೆಲ್ಲ ಡ್ರೈವರ್ಗಳು ಎಲ್ಲ ಇಳ್ದು ಹೋಗ್ತಾರಣ್ಣ ಹಿಂಗಾದ್ರೆ.
ಹಾಂ
ಎಲ್ಲ ನಿಂದ್ರಿಸಿ ನಿಂದ್ರಿಸಿ ಹೋಗ್ತಾರೆ ಮನೆಗೆ.
ಹಾಂ, ಯಾಕೆ?
ಹ್ಞೂ.
ಮಳೆ ಮುಗಿಯೋ ತನಕ ಬರಂಗಿಲ್ಲ
ಅಂದ್ರೆ ಲೋಡಿಂಗ್ ಇರಲ್ಲ ಅಣ್ಣ,
ಹಾಂ
ಅಣ್ಣ.
ಲೋಡಿಂಗ್ ಇರಲ್ಲ. ಈಗ ಬಂದರೆ ಗೋವಾ ಹೋದರೆ ಮೂ ನಾಲ್ಕು ದಿವಸ ನಿಲ್ಬೇಕು, ಐದು ದಿವಸ ನಿಲ್ಬೇಕು ಲೋಡಿಂಗ್ ಇಲ್ಲ ಅಂದರೆ.
ಮೂರು ನಾಲ್ಕು ದಿನ, ಐದು ದಿನ, ಆರು ದಿನ ಏನು ಮಾಡೋದು?
ಹ್ಞೂ
ಈಗ ಅಲ್ಲಿ ಕೊಪ್ಪಳ ಆ ಕಡೆ ಎಲ್ಲ ನಮ್ಮ ಕಡೆ ಲೋಡಿಂಗ್ ಪಾಯಿಂಟ್ ಹೋದರೆ ಅಲ್ಲಿ ನಿಲ್ಬೇಕಾಗುತ್ತೆ ಲೋಡಿಂಗ್ ಇಲ್ಲ ಅಂದರೆ. ಒಂದು ವಾರ ಆಟಿಂಗ್ ಆಗಿಬಿಟ್ರೆ ಮುಗೀತು, ಏನೂ ಸಿಗಲ್ಲ.
ಹಾಂ, ನೀವು ಜಾಸ್ತಿ ಯಾವ ಲೈನಲ್ಲಿ ಓಡಿಸೋದು?
ಹ್ಞೂ. ನಾವು ಇದೆ ಗೋವಾ, ಮಂಗಳೂರು.
ನಾವು ಜಾಸ್ತಿ ಗೋವಾ ಅಣ್ಣ, ಕೇರಳ.
ಗೋವಾ, ಮಂಗಳೂರು.
ಹ್ಞೂ.
ಗೋವಾ ಏನು ಲೋಡ್ ಮಾಡಿ ಹೋಗ್ತೀರಿ?
ಗೋವಾ ಕೊಪ್ಪಳದ ಸ್ಪಂಜ್ ತುಂಬ್ತೀವಣ್ಣ ಗೋವಾ.
ಗೋವಾ,
ಹಾಂ ಹಾಂ
ಗೋವಾಲಿದ್ದ ಒಳ್ಳೆ ಪಿಗ್ಗರನ್ ಏನಾರ ಇದ್ದರೆ ಚೆನ್ನೈ ಇಲ್ಲ
ಹಾಂ,
ಹೈದ್ರಾಬಾದು,
ಕೇರಳ.
ಚೆನ್ನೈ ಹೋಗ್ತೀರಾ?
ಹಾಂ, ಚೆನ್ನೈ ಹೋಗ್ತೀವಿ.
ಹ್ಞೂ, ಚೆನ್ನೈ, ಹೈದ್ರಾಬಾದು, ಬೆಂಗಳೂರು ಎಲ್ಲ ಹೋಗ್ತೀವಣ್ಣ.
ಹಾಂ ಹಾಂ, ಅಲ್ಲಿಂದ ಏನು ಲೋಡ್ ಮಾಡ್ತೀರಿ?
ಆ ಕಡೆ ಅಲ್ಲಿದ್ದ ಅಷ್ಟು
ಅಲ್ಲಿಂದ ಕೋಕ್ ಸಿಗುತ್ತೆ ಚೆನ್ನೈ ಹೋದರೆ.
ಹಾಂ
ಹೈದ್ರಾಬಾದ್ ಹೋದರೆ ಸಿಮೆಂಟ್ ಇದೆ, ಮತ್ತು ಸ್ಟೀಲ್ ಸಿಗುತ್ತೆ ಹೈದ್ರಾಬಾದ್ ಹೋದರೆ.
ಹಾಂ ಹಾಂ
ಒಳ್ಳೆ
ಒಳ್ಳೆ ಕ ಇವು ಸಿಗ್ತವೆ, ಕಲ್ಲು
ಹಾಂ ಹಾಂ
ಗ್ರಾನೈಟ್, ಹಾಂ, ಗ್ರಾನೈಟ್ ಸಿಗುತ್ತೆ ಹೈದ್ರಾಬಾದ್ ಹೋದರೆ.
ಗ್ರ್ಯಾಂಟೆಡ್ ಸಿಗುತ್ತೆ ಒಳ್ಳೆ. ಕೇರಳ,
ಹಾಂ, ರಾಜಸ್ಥಾನ ಕಡೆ ಎಲ್ಲ ಹೋಗಲ್ಲ?
ರಾಜಸ್ಥಾನ ಹೋಗಲ್ಲ.
ಹೋಗಲ್ಲ, ಇದೆಲ್ಲ ನನ್ನ
ಹಾಂ, ಇದೇ ಲೈನ್ ಅಂತ ಫಿಕ್ಸ್ ಇಲ್ಲ.
ಹಾಂ, ಇದೆಲ್ಲ
ಹಾಂ,
ಫಿಕ್ಸ್ ಇಲ್ಲ.
ಫಿಕ್ಸ್.
ಎಲ್ಲಿ ಲೋಡ್ ಬರುತ್ತೆ ಅಲ್ಲಿ ಹೋಗ್ತೀರಿ.
ಹಾಂ, ಹೋಗ್ತೀವಿ.
ಹಾಂ, ಹೋಗ್ತೀವಿ.
ಎಷ್ಟು ಲಾಂಗ್ ಹೋಗ್ತೀರಿ?
ಭಾಳ ಅಂದ್ರೆ ಒಂದು ಎರಡು ಸಾವಿರ ಕಿಲೋಮೀಟ್ರ್ ಹೋಗ್ತೀವಿ.
ಅಷ್ಟೇ?
ಎರಡು ಸಾವಿರ ಕಿಲೋಮೀಟ್ರ್ ಹೋಗ್ತೀವಿ.
ಅಂದರೆ ಎಷ್ಟು ದಿನಕ್ಕೆ ಹೋಗಿ ಮುಟ್ತೀರಿ?
ಮೂರು ದಿನ ಮೂರು ದಿನ ಇಲ್ಲ ನಾಲ್ಕು ದಿನ ಆಗ್ತಾನೆ.
ಅಷ್ಟೇ?
ಹ್ಞೂ.
ಹಾಂ,
ಬರುವಾಗ ಎಷ್ಟು ದಿನ ಆಗುತ್ತೆ?
ಬರೋ ನಾಲ್ಕು ನಾಲ್ಕು ದಿನ ಆಗುತ್ತೆ ಮತ್ತೆ.
ಬರುವಾಗೆಲ್ಲ ಸೇಮ್ ಮೂರು ಸ ಮೂರು ದಿವಸ ನಾಲ್ಕು ದಿವಸ ಆಗುತ್ತೆ.
ಹೋದ್ ಹೋಗಿದ್ದ ಸ್ಪೀಡಲ್ಲೇ ಅನ್ಲೋಡಾಗಿ ಲೋಡ್ ಆಗುತ್ತಾ?
ಹಾಂ, ಲೋಡ್ ಆಗುತ್ತೆ.
ಹಾಂ
ಲೋಡ್ ಆದ್ರೆ ಆಯ್ತಣ್ಣ, ಇಲ್ಲ ಮತ್ತೆ ಅಲ್ಲಿ ಎರಡು ಮೂರು ದಿನ ಮಕ್ಕೋಬೇಕಣ್ಣ.
ಮತ್ತೆ ಆಟಿಂಗ್ ಆಗ್ಬೇಕು, ಮತ್ತೆ ಲೋಡಿಂಗ್ ಇಲ್ಲ, ಲೋಡಿಂಗ್ ಹುಡುಕ್ಬೇಕಲ್ಲಣ್ಣ ಎಲ್ಲ.
ಹಾಂ,
ಹ್ಞೂ.
ಮತ್ತೆ ಅಲ್ಲಿ ಒಂದು ಎರಡು ಮೂರು ದಿನ ಆಟಿಂಗ್.
ಏನು ಲೋಡ್ ಮಾಡಿಬಿಡ್ತೀರಿ?
ಒಳ್ಳೆ ಅಲ್ಲಿದ್ದ ಏನು ಸಿಗುತ್ತೆ ಹೋಗ್ತೀರಿ ಅಂತ ತುಂಬಿ
ಏನು ಸಿಗುತ್ತೆ ಅದು.
ಹಾಂ,
ಹೋಗೋಣ.
ಹ್ಞೂ.
ಅಂದರೆ ಈ ಗಾಡಿ
ಅಂಥದ್ದು ಇಂಥದ್ದು ಅಂತ ಏನಿಲ್ಲ ಅಣ್ಣ, ಈ ಗಾಡಿಗೆ ಒಟ್ಟು ಯಾವ್ದು ಲೋ ಲೋಡ್ ಸಿಗುತ್ತೆ
ಯಾವುದು ಬರುತ್ತೆ ಅಂತ ತುಂಬೋದು.
ಹಾಂ, ಆ ಥರ ಲೋಡಿಂಗಲ್ಲಿ
ಆ ಲೋಡ್ ಮಾಡ್ತೀವಿ ಅಷ್ಟೇ.
ಹಾಂ, ಒಟ್ಟು
ಯಾವ ಥರ ಸೆಟ್ ಆಗುತ್ತೆ ಇದಕ್ಕೆ?
ಲೋಡಿಂಗ್ ಸೆಟ್ ಆಗುತ್ತಣ್ಣ. ಈಗ ಕೋಕ್ ಇರುತ್ತೆ, ಚೆನ್ನೈ ಹೋದರೆ ಕೋಕ್ ಇರುತ್ತೆ, ನೆಲ್ಲೂರು ಹೋದರೆ ಕೋಕ್ ಇರುತ್ತೆ ಆಂಧ್ರ, ಮತ್ತು ಹೈದ್ರಾಬಾದ್ ಹೋದರೆ ಗ್ರಾನೈಟು ಮತ್ತು ಸಿಮೆಂಟು ಏನಾದರೂ ತುಂಬ್ತೀವಣ್ಣ.
ಹಾಂ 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 ಹ್ಞೂ, ಯಾವುದಕ್ಕೆ ಜಾಸ್ತಿ ಬಾಡಿಗೆ ಇರುತ್ತೆ?
ಅದು ಇದು ಅಂತ ಏನಿಲ್ಲಣ್ಣ ಲೋಡಿಂಗ್. ಹಾಂ, ನಾರ್ಮಲ್ ಇರುತ್ತಣ್ಣ.
ಹಾಂ
ಒಂದು ಒಂದು ಹೋಗಿದ್ದು ಅಷ್ಟೇ ಜಾಸ್ತಿ ಇರ್ತಾನೆ, ಬರೋದೆಲ್ಲ ಕಡಿಮೆನೇ ಇರುತ್ತೆ.
ಹಾಂ, ಹೋಗಿದ್ದಂದರೆ ಎಲ್ಲಿಂದ ಹೋಗೋದು ಜಾಸ್ತಿ ಬಾಡಿಗೆ?
ಇಲ್ಲಿ ಗೋವಾಲಿದ್ದ ಜಾಸ್ತಿ ಹೋಗ್ತೀವಣ್ಣ.
ಹಾಂ, ಇವಾಗ ನೀವು ಅಲ್ಲಿಂದ ಸ್ಪಂಜಿಗೆ ಕ ಬಾಡಿಗೆ ಕಡಿಮೆ ಇರುತ್ತಾ?
ಹಾಂ,
ಹಾಂ, ಕಡಿಮೆ ಇರ್ತಾನೆ.
ಕಡಿಮೆ ಇರುತ್ತೆ.
ಸಾವಿರ ರೂಪಾಯಿ ಇರ್ತಣ್ಣ.
ಹಾಂ, ಅಷ್ಟು ಸಾಕಾಗುತ್ತಾ?
ಮತ್ತು ಇನ್ನೇನು ಮಾಡೋದಣ್ಣ, ಹೊಡಿಲೇಬೇಕಲ್ಲ.
ಹಾಂ
ಒಂದು ಟನ್ನಿಗೆ ಸಾವಿರ ರೂಪಾಯಿ ಅಣ್ಣ, ಓವರ್ಲೋಡ್ ಹಾಕ್ಯಂಬರ್ಬೇಕದು.
ಹಾಂ,
ಮತ್ತು ಟೈರ್ ಹೊಡೆದ್ರೆ ಅಲ್ಲೇ ಹೋಯ್ತು ಒಟ್ಟು.
ಒಂದು ಸಾ
ಅಂದರೆ ಈಗ ಸಾವಿರ ಅಂದ್ರೆ ಮೂವತ್ತೈದು ನಲ್ವತ್ತು ಟನ್ ಹಾಕಿದರೆ ನಲ್ವತ್ತು ಸಾವಿರ ರೂಪಾಯಿ ಬಾಡಿಗೆ ಆಗುತ್ತೆ.
ಹಾಂ
ಹ್ಞೂ.
ಒಂದು ಹದಿನೈದು ಸಾವಿರ ರೂಪಾಯಿ ಡೀಸೆಲ್ ಹೋಗುತ್ತೆ.
ಹಾಂ,
ಈ ಥರ ಎಲ್ಲ ಮಾಡ್ತಾರೆ.
ಇಲ್ಲೇ ಕಾರವಾರ ಆರ್ ಟಿ ಎಲ್ಲ ಮೂರು ಮೂರು ದಿನ ನಿಂತೀವಣ್ಣ ನಾವು ಆರ್ ಟಿ ಆಫೀಸ್ ಹತ್ರ.
ಯಾಕೆ?
ಮೂರು ದಿನ ನಿಂತು ಆಮೇಲೆ ನಾಲ್ಕನೇ ದಿನ ಕೇಸ್ ಕ್ಲಿಯರ್ ಮಾಡ್ಕೊಂಡು ಹೋಗಿದ್ದೀವಣ್ಣ.
ಹಾಂ, ಎಷ್ಟು ಫೈನ್ ಬರೆದಿದ್ರು?
ನಲ್ವತ್ತೈದು ಸಾವಿರ ರೂಪಾಯಿ ಬಿಟ್ಟಿದ್ರಣ್ಣ.
ಸ್ಪಂಜಾ?
ಹಾಂ, ನಾವು ನಮ್ಮ ಕಡೆಗೆ ಅಮೌಂಟ್ ಎಲ್ಲ ಅಮೌಂಟ್ ತೊಗೊಂಬಿಡು ಅಂದರೆ ಬಿಟ್ಟಿಲ್ಲ ಅಣ್ಣ ಅವರು.
ಹಾಂ ಹಾಂ
ಕೇಸ್ ಕೊಡ್ತೀವಿ ಕೊಡಿರಿ ಅಂದ್ವಿ.
ಹಾಂ ಓನರ್ ಏನಂದಿಲ್ವಾ ನಿಮಗೆ?
ಓನರ್ ಏನು ಅನ್ನಂಗಿಲ್ಲ ಅಣ್ಣ. ಓನರ್ ಏನಂತಾರೆ, ಅವ್ರು ಏನಂತಾರೆ ಅದನ್ನು ಕೇಳ್ಕೊಂಬರಪ್ಪ ಅಂತಾರೆ.
ಹಾಂ,
ಹಾಂ, ಓನರ್ಗೆ ಲಾಸ್ ಅಣ್ಣ ಎಲ್ಲ.
ಇವಾಗ ಟ್ರಕ್ ಬಿಸ್ನೆಸ್ಸಲ್ಲಿ ಯಾವುದಕ್ಕೆ ಜಾಸ್ತಿ ವ್ಯಾಲ್ಯೂ ಇದೆ? ಅಂದ್ರೆ twelve wheel, sixteen wheel?
Sixteen ವೀಲ್ಗೆ ಇದೆ ಅಣ್ಣ ಜಾಸ್ತಿ.
ಸಿಕ್ಸ್ಟೀನ್ ವೀಲಿಗೆ ವ್ಯಾಲ್ಯೂ.
ಹ್ಞೂ
ಸಿಕ್ಸ್ಟೀನ್.
ಅಂದರೆ ನಿಮ್ಮ ಬಜಾರಿಗೆ ಸಿಕ್ಸ್ಟೀನ್ ವೀಲ್ ವ್ಯಾಲ್ಯೂ.
ಹಾಂ, ಸಿಕ್ಸ್ಟೀನ್ ವೀಲು.
ಹಾಂ, ಬೇರೆಯವ್ರ ಬಜಾರಿಗೆ ಬೇರೆ.
ಹಾಂ, ಬಾ ಟ್ವೆಲ್ ವೀಲು,
ಬೇರೆ ಹೊರಗಡೆ ಗುಜರಾತ್ ಅಡ್ಡಾಡೋ ಗಾಡಿಗೆ ಇದೆ ಅಣ್ಣ,
ಹಾಂ, ಯಾವುದಕ್ಕಿದೆ?
ಫೋರ್ಟೀನ್ ವೀಲ್ ಇದೆ.
ಫೋರ್ಟೀನ್ ವೀಲಿಗೆ ಇದೆ ಅಣ್ಣ.
ಹಾಂ
ಅದರ ಲಾಂಗ್ ಚೆಸ್ ಅವರು ಹೈಟೆಕ್ ಲೋಡ್ ಹೊಡಿತಾರಲ್ಲ ಅಣ್ಣ, ಅವ್ರಿಗೆ ನಡೀತದೆ.
ಹಾಂ, ಪಾರ್ಸಲ್ಲು.
ಹ್ಞೂ, ಪಾರ್ಸಲ್ ಮಾಲು, ಮಾರ್ಕೆಟ್ ಮಾಲ್ ಹೊಡಿತಾರಲ್ಲ,
ಹಾಂ, ಪಾರ್ಸಲ್ ಹೊಡ್ಯೋರಿಗೆ ಐತೆ ಅಣ್ಣ, ಅವ್ರಿಗೆ
ಹಾಂ
ಆ ಥರ ಎಲ್ಲ ಫೋರ್ಟೀನ್ ವೀಲು, ಟ್ವೆಲ್ ವೀಲು ನಡೀತಾವಣ್ಣ.
ನಡೀತದೆ ಜಾಸ್ತಿ.
ಹಾಂ
ನಮ್ಮ ಮಾಲ್ ಹೊಡ್ಯೋರಿಗೆ ಏನು ನಡೆಯಂಗಿಲ್ಲ ಅಣ್ಣ. ಫೋರ್ಟೀನ್
ಹಾಂ, ನೀವು ಸಿಕ್ಸ್ಟೀನ್ ವೀಲಿ ಕಚ್ಚಾ ಮಾಲ್ ನಡೆಯಲ್ಲ.
ವರ್ಕೌಟ್ ಆಗಲ್ಲಣ್ಣ ಅದು. Fourteen wheel, six twelve wheel ಆದರೆ ವರ್ಕೌಟ್ ಆಗಲ್ಲ ನಮ್ಮ ಈ ಥರ ಮಾಲಿಗೆ.
workout ಅಣ್ಣ, ವರ್ಕೌಟ್ ಆಗಂಗಿಲ್ಲ ಅಣ್ಣ.
ಹಾಂ
ಮಾರ್ಕೆಟ್ ಮಾಲಿಗೆಲ್ಲ ವ್ಯಾಲ್ಯೂ ಇದೆ ಅಣ್ಣ ಅವರಿಗೆಲ್ಲ.
ಹಾಂ
ಮಾರ್ಕೆಟಲ್ಲಿ ರೇಟು ಹಂಗೆ ಇರುತ್ತೆ, ಬಾಡಿಗೆನೂ ಹಂಗೆ ಸಿಗುತ್ತೆ, ಆ ಥರ ಎಲ್ಲ ಇರುತ್ತೆ ಅಣ್ಣ ಅದರಲ್ಲಿ ಪಾರ್ಸಲು.
ಹಾಂ
ಮೈನ್ಸ್ ತುಂಬಿದ್ರೆ ಏನಿಲ್ಲ ಅಣ್ಣ, ಹನ್ನೆರಡು ಹನ್ನೊಂದು ನೂರು ರೂಪಾಯಿ ಹನ್ನೆರಡು ನೂರು ರೂಪಾಯಿ ಹಚ್ತಾರಣ್ಣ.
ಹಾಂ
ಅದ್ರಾಗ ಪಾಸಿಂಗ್ ಟನ್ ಮತ್ತೆ ಅದು ಮತ್ತು ಡೀಸೆಲ್ ಹಾಕ್ಬೇಕು, ಡ್ರೈವರ್ಗೆ ಪೇಮೆಂಟ್ ಕೊಡ್ಬೇಕು, ಓನರ್ ಫಾಸ್ಟ್ಯಾಗ್ ನೋಡ್ಬೇಕು, ಮತ್ತು ಬಾರ್ಡ್ರ್ ಖರ್ಚು ಎಲ್ಲ ತೊಂದರೆ ಇದೆ ಅಣ್ಣ.
ಹಾಂ ಹಾಂ ಹಾಂ, ಬಾರ್ಡ್ರ್ ಖರ್ಚು ಎಷ್ಟು ಬರುತ್ತೆ?
ಮತ್ತೆ ಅದ್ರ ಬಾರ್ಡ್ರ್ ಮೈನ್ಸ್ ತುಂಬಿದ್ರೆ ಆರು ಸಾವಿರ ರೂಪಾಯಿ ಬರ್ತದೆ ಅಣ್ಣ.
ಬ ಒಂದು ಟ್ರಿಪ್ಪಿಗೆ?
ಹ್ಞೂ,
ಹಾಂ ಅಣ್ಣ, ಸೇಲ್ಸ್
ಯಾಕೆ?
ಅಂದರೆ ಆ ಥರ
ಕಟ್ಬೇಕಣ್ಣ ಅಲ್ಲಿ, ಸೇಲ್ಸ್ ಕಟ್ಬೇಕಣ್ಣ.
ಹಾಂ
ಇದು ಕ ಗೌರ್ಮೆಂಟಿಂದ ಇದೆಯಲ್ಲ ಅಣ್ಣ, ಟ್ಯಾಕ್ಸ್ ಕಟ್ಬೇಕು,
ಟ್ಯಾಕ್ಸ್ ಕಟ್ಬೇಕಣ್ಣ.
ಹಾಂ,
ಡಬ್ ಡಬಲ್ ಕಟ್ಬೇಕಣ್ಣ ಅಲ್ಲಿ.
ಅಂದರೆ ನಿಮ್ಗೆ ಎಷ್ಟು ಬಾರ್ಡ್ರ್ ತಾಗುತ್ತೆ?
ಎರಡು ಬಾರ್ಡ್ರ್ ಅಣ್ಣ ಕಡಿಮೆ
ಯಾವ್ಯಾವುದು?
ಕಾರವಾರ ಮೇಲೆ ಹೋದರೆ ಒಂದೇ ಬಾರ್ಡ್ರ್ ಅಣ್ಣ.
ಅಣ್ಣ.
ಹಾಂ,
ಹಿಂಗೆ ರಾಮನಗರ ಮೇಲೆ ಬಂದರೆ ಎರಡು ಬಾರ್ಡ್ರ್ ಟಚ್.
ಹಂಗೆ ರಾಮನಗರ ಮ್ಯಾಗ ಬಂದರೆ ಎರಡು ಬಾರ್ಡ್ರ್.
ಎರಡಕ್ಕೆ ಒಂದೊಂದು ಬಾರ್ಡ್ರಿಗೆ ಆರಾರು ಸಾವಿರ ಕಟ್ಟಬೇಕಾಗತ್ತೆ.
ಇಲ್ಲ ಅಣ್ಣ,
ಇಲ್ಲ ಅಣ್ಣ,
ಹಾಂ,
ಎರಡು ಸೇರಿ ಅಷ್ಟು ಬರುತ್ತಣ್ಣ.
ಎರಡು ಸೇರಿ ಆರು ಸಾವಿರ ರೂಪಾಯಿ.
ಇಲ್ಲೇ ಕಾರವಾರ ಮೇಲಿಂದ ಹೋಗಿದ್ರೆ ಎಷ್ಟಾಗುತ್ತೆ?
ಇಲ್ಲಿ ಹೋದ್ರೆ ಒಂದು ನಾಲ್ಕು ಸಾವಿರ ರೂಪಾಯಿ ಬರ್ತದೆ.
ಒಂದು ಮೂರು ನಾಲ್ಕು ಸಾವಿರ ಬರುತ್ತಣ್ಣ.
ಹಾಂ, ಸ್ವಲ್ಪ ಕಡಿಮೆ ಆಗುತ್ತೆ, ಆದರೆ ಡೀಸೆಲ್ ಖರ್ಚು ಜಾಸ್ತಿ ಆಗುತ್ತೆ.
ಹ್ಞೂ,
ಹಾಂ, ಡೀಸೆಲ್ ಖರ್ಚು ಜಾಸ್ತಿ ಅಣ್ಣ,
ನೂರು ಕಿಲೋಮೀಟ್ರ್ ಜಾಸ್ತಿ ಆಗುತ್ತಣ್ಣ. ಅಲ್ಲಿಗೆ ಇಲ್ಲಿಗೆ ಅಂದರೆ ನೂರು
ಹಾಂ,
ಜಾಸ್ತಿ ಐದು ಸಾವಿರ ರೂಪಾಯಿ ಡೀಸೆಲ್ ಜಾಸ್ತಿ ಹೋಗುತ್ತೆ
ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ, ಜಾಸ್ತಿ ಹೋಗುತ್ತೆ.
ಸಿಕ್ಸ್ಟೀನ್ ವೀಲಲ್ಲಿ ಫೇಸ್ ಒನ್ ಓಡಿಸಿದ್ರಾ ನೀವು?
ಹಾಂ, ಪೇಷನ್ ಓಡಿಸ್ತೀನಿ.
ನಿಮಗೆ ಫೇಸ್ ಒನ್ ಓಡಿಸಿದ್ರಲ್ಲಿ ಫೇಸ್ ಟು ಓಡಿಸಿದ್ರೆ ಏನು ಅನಿಸ್ತು?
ಇದ್ರೆ ನಮ್ಗೆ ಇದರ ಇದೇ ಬೆಟ್ರ್ ಅಣ್ಣ, ಪೇಸ್ಟುನ.
ಹಾಂ
ಇದು ಸಿಸ್ಟಮ್ ಎಲ್ಲ ಚೆನ್ನಾಗಿದೆ ಅಣ್ಣ.
ಹಾಂ, ಫೇಸ್ ಒನ್ ಚೆನ್ನಾಗಿದೆ,
ಹಾಂ
ಹ್ಞೂ, ಆಟೋಮೆಟಿಕ್ ಪಿಕಪ್ ತೊಗೊತೈತೆ.
ಆಟೋಮೆಟಿಕ್ ಇದೆ ಅಣ್ಣ. ಇದು ಪಿಕಪ್ ಆಟೋಮೆಟಿಕ್ ತೊಗೊಂತದಣ್ಣ,
ಹಾಂ
ಮತ್ತು ಘಾಟ್ ಸೆಕ್ಷನಲ್ಲೆಲ್ಲ ಇಂಜಿನ್ ಬ್ರೇಕ್ ಇದೆ.
ಆಟೋಮೆಟಿಕ್ ಅಣ್ಣ.
ಹ್ಞೂ
ಹ್ಞೂ, condition engine brake brake condition ಇರುತ್ತೆ.
condition engine brake ಅಣ್ಣ.
ಹಾಂ
ಹ್ಞೂ, ಎಲ್ಲ ಸಿಸ್ಟಮ್ ಚೆನ್ನಾಗಿ ಇಟ್ಟಿದ್ದಾರೆ ಅಣ್ಣ.
ಹಾಂ
ಆ ವರ್ಷನೂ ಟು ಒನ್ಗೆ ಗಾಡಿಗೆ ಸಿಸ್ಟಮ್ ಚೇಂಜ್ ಇಲ್ಲ ಅಣ್ಣ.
ಹಾಂ,
ಅದು ಗಾಡಿ ನಡೆಯಂಗಿಲ್ಲ ಅಣ್ಣ ನಮಗೆ.
ನೀವು ಡ್ರೈವಿಂಗ್ ಫೀಲ್ಡಿಗೆ ಯಾವಾಗ ಬಂದಿರೋದು?
ನಮ್ದೀಗ ಹತ್ತು ವರ್ಷ ಹನ್ನೊಂದು ವರ್ಷ ಆಯ್ತು ಅಣ್ಣ ಈಗ.
ಹಾಂ, ನೀವು ಯಾವಾಗ ಬಂದಿರೋದು?
ನಾವೊಂದು ಐದು ವರ್ಷ ಆಯ್ತು.
ಐದು ವರ್ಷ ಆಯಿತು.
ಹಾಂ,
ಅವಾಗಿಂದ ಯಾವ ಗಾಡಿ ಜಾಸ್ತಿ ಓಡಿಸ್ತಾ ಇರೋದು?
ನಾ ಟನ್ ವೀಲ್ ಓಡಿಸ್ತಿದ್ದೆ ಟಾಟಾನ.
ಟಾಟಾನ ನೀವು?
ನಾವು ಟಾಟಾ ಓಡಿಸ್ತಿದ್ದೆ ಅಣ್ಣ.
ಹಾಂ, ಇವಾಗ ಲೇಲ್ಯಾಂಡಿಗೆ ಬಂದಿರೋದು.
ನಾವು ಲೈಲ್ಯಾಂಡಿಗೆ ಬಂದಿದ್ವಿ.
ಹಾಂ, ಟಾಟಾ ಚೆನ್ನಾಗಿ ಅನಿಸ್ತಾ, ಲೇಲ್ಯಾಂಡ್ ಚೆನ್ನಾಗಿ ಅನಿಸ್ತಾ?
ನಮಗೆ ಆವಾಗಲಿದ್ದಾನೆ ಟಾಟಾನೇ ಬೆಟ್ರ್ ಅಣ್ಣ.
ಹಾಂ, ಟಾಟಾನೇ ಇದು ಇಷ್ಟ.
ಹಾಂ
ಆದರೆ ಇವಾಗ ಲೈಲ್ಯಾಂಡು ಚ ಈಗ ಲೈಲ್ಯಾಂಡಿಗೆ ಇದೀವಲ್ಲ, ಒಂದು ಸ್ವಲ್ಪ ಲೈಲ್ಯಾಂಡು ಚೆನ್ನಾಗಿದೆ, ಪಿಕಪ್ ಎಲ್ಲ ಚೆನ್ನಾಗಿದೆ, ಓಡೋದು ಓಡುತ್ತೆ ಗಾಡಿ, ಏನು ತೊಂದರೆ ಇಲ್ಲ, ಅದು ಚೆನ್ನಾಗಿದೆ ಗಾಡಿ.
ಹಾಂ ಹಾಂ ಹ್ಞೂ ಹಾಂ, ಲೈಲ್ಯಾಂಡಲ್ಲಿ ಮೇಂಟೆನೆನ್ಸ್ ಭಾಳ ಅನ್ಸ್ ಹೇಳ್ತಾರೆ, ನಿಜನಾ?
ಮೇಂಟೆನೆನ್ಸ್ ಕಡಿಮೆ ಅಣ್ಣ, ಅಂತ ಅಂಥ ಪರಿ ಏನು ಜಾಸ್ತಿ ಬರೋಲ್ಲ, ಕಡಿಮೆ ಇದೆ.
ಹಾಂ
ಏನು ಜಾ ಏನು ಅಷ್ಟೊಂದು ಓವರ್ ಬರೋಲ್ಲ.
ಹಾಂ
ಒಂದು ಸರಿ ಆಯಿಲ್ ಚೇಂಜ್ ಮಾಡಿದರೆ ಆಯಿತು. ಸಣ್ಣ ಪುಟ್ಟ ಮೇಜರ್ ಕೆಲಸ ಎಲ್ಲ ಬರ್ತವೆ ಅಂತ ಆ ಥರ ಇದೆಲ್ಲ ಬರಲ್ಲ, ದೊಡ್ಡ ದೊಡ್ಡ ಕೆಲಸ ಎಲ್ಲ ಬರಲ್ಲ.
ಹಾಂ ಹಾಂ
ಮೇಜರ್ ಕೆಲಸ ಬರುತ್ತೆ ಮಾಮೂಲಿ, ವೈರಿಂಗು, ಈಗ ಸೆನ್ಸರ್ ಪ್ರಾಬ್ಲಮ್ಮು ಆ ಥರ ಬರುತ್ತೆ.
ಹಾಂ ಹಾಂ ಸೆನ್ಸರ್ ಪ್ರಾಬ್ಲಮ್, ಹಾಂ
ಮತ್ತೆ
ಈಗ ಲೈಲ್ಯಾಂಡಿಗಾದರೆ ಆ ಗಲ್ಫೇ ಹಾಕ್ಬೇಕು, ಆ್ಯಡ್ ಬ್ಲೂ ಇದೆಯಲ್ಲ, ಆ್ಯಡ್ ಬ್ಲೂ ಗ್ಲ ಗಲ್ಫೇ ಹಾಕಬೇಕು.
ಹಾಂ
ಬೇರೆ ಹಾಕಿದರೆ ಇ ಡಿ ಸಿ ಪ್ರಾಬ್ಲಮ್ ಬರುತ್ತೆ.
ಹಾಂ
ಆ ಥರ ಪ್ರಾಬ್ಲಮ್ ಬಂದಾಗ ಗಾಡಿ ಪಿಕಪ್ ತೊಗೊಳಲ್ಲ.
ಹಾಂ
ಬೇರೆ ಎಲ್ಲ ಆ್ಯಡ್ ಬ್ಲೂ ಹಾಕಿ ಓಡಿಸ್ತೀವಲ್ಲ, ಆ ಥರ ಹೋಗಾದಾಗ ಇ ಡಿ ಸಿ ಪ್ರಾಬ್ಲಮ್ ಬರುತ್ತೆ.
ಹ್ಞೂ ಹಾಂ, ಟಾಟಾಗೆ ಏನಾಗಲ್ವಾ?
ಟಾಟಾ ಟಾಟಾನೇ ಹಾಕೋದಣ್ಣ.
ಟಾಟಾ ಟಾಟಾನ ಹಾಕ್ಬೇಕಣ್ಣ.
ಹಾಂ, ಇವಾಗ ಹೊರಗಡೆ ಎಲ್ಲ ಬಂಕಲ್ಲಿ ಆ್ಯಡ್ ಬ್ಲೂ ಸಿಗುತ್ತೆ, ಅದು ನಡೆಯಲ್ವಾ?
ಅದನ್ನು ಅದು ಇದು ಹಾಕಂಗಿಲ್ಲ. ನಡೀತದೆ ಅಣ್ಣ, ಟಾಟಾ ಇರ್ಬೇಕಣ್ಣ ಒಟ್ಟು.
ಹಾಂ
ಈ ಗಾಡಿ ಟಾಟಾ, ನಮ್ಮ ಗಾಡಿ ಲೈಲ್ಯಾಂಡ್ ಗಾಡಿಗೆ ಗಲ್ಫೇ ಹಾಕ್ಬೇಕಣ್ಣ.
ಟಾಟಾ
ಅದು ಶೋರೂಮಲ್ಲಿ ಸಿಗುತ್ತಲ್ಲಣ್ಣ, ಶೋರೂಮಲ್ಲಿ ಸಿಗುತ್ತೆ, ಇಲ್ಲಿ ಇದರಲ್ಲಿ ಆಟೋಮೊಬೈಲ್ಸಲ್ಲಿ ಸಿಗುತ್ತೆ, ಅಲ್ಲೆಲ್ಲ ತೊಗೊಂಡು ಇದು ಮಾಡ್ಬೋದು.
ಹಾಂ ಹಾಂ ಬಕೆಟೆ. ಹಾಂ, ನೀವು ಗನ್ನಲ್ಲಿ ಹಾಕ್ಸಲ್ಲ?
ಹ್ಞೂ, ಬಕೆಟೆ ಗನ್ನಲ್ಲಿ ಹಾಕ್ಸಿದ್ರೆ ಅದು ಗಲ್ಫ್ ಅಲ್ಲಲ್ಲಣ್ಣ.
ಹಾಂ
ಗಲ್ಫ್ ಹೋದರೆ ಅದೇ ಗ ಶೋರೂಮಲ್ಲಿ ಹೋದರೆ ಗನ್ನಲ್ಲಿ ಹಾಕ್ಸೋದು.
ಹಾಂ
ಹ್ಞೂ, ಅಲ್ಲಿರುತ್ತೆ.
ಹೊರಗಡೆ ಹಾಕ್ಸಿದ್ರೆ ಟಾಟಾನ ಜಾಸ್ತಿ ಇದೆ ಅಣ್ಣ. ಈಗ
ಹಾಂ
ಹ್ಞೂ, ಈ ಟಾಟಾದೇ ಅಣ್ಣ, ಹೊರಗಡೆ ಇರೋದೆಲ್ಲ ಗನ್ನಲ್ಲಿ ಇರೋದು ಟಾಟಾ ಟಾಟಾದೇ.
ಟಾಟಾನ ಜಾಸ್ತಿ ಗಾಡಿ, ಟಾಟಾದ ಜಾಸ್ತಿ ಇದೆ.
ಅಂದರೆ ಬಂಕ್ ಇದೆಯಲ್ಲ, H
ಟಾಟಾ ಟಾಟಾನ ಜಾಸ್ತಿ.
ಹಾಂ
P bunk, Indian Oil, Bharat bunk, Reliance, ಅವ್ರವ್ರದ್ದೇ ಇದಿದೆ, ಬ್ರ್ಯಾಂಡ್ ಇದೆಯಲ್ಲ ಅದು,
ಹಾಂ ಹಾಂ
ಡೆಫ್ ಅವ್ರದ್ದೇ ಇದೆ ಅಣ್ಣ.
ಅವ್ರವ್ರದ್ದೇ ಇದಿದೆ, ಡೆಫ್ ಅವ್ರದ್ದೇ ಇದೆ.
ಹಾಂ
ಇಂಡಿಯನ್ ಎಲ್ಲ ತೊಗೊಂಡ್ರೆ ಅವ್ರದ್ದು ಗಲ್ಫ್ ಇದೆ ಅಣ್ಣ.
ಇಂಡಿಯನ್ ಆಯಿಲ್ ಅವ್ರದ್ದೇ ಸಪ್ರೇಟು, ಎಚ್ ಪಿ ಅವ್ರದ್ದೇ ಸಪ್ರೇಟು, ಭಾರತ್ ಅವ್ರದ್ದೇ ಸಪ್ರೇಟು, ಆ ಥರ ಇದೆ ಅಣ್ಣ ಅವ್ರದ್ದು.
ಎಚ್ ಪಿ ಅವ್ರದ್ದು ಟಾಟಾ ಬರ್ತೈತೆ ಅಣ್ಣ.
ಹ್ಞೂ, ಎಚ್ ಪಿ ಅವ್ರದ್ದು.
ಹಾಂ,
ಹಾಂ ಹ್ಞೂ
ಹಾಂ, ಇಂಡಿಯನ್ ಆಯಿಲ್ದು ಟಾಟಾನೇ ಬರುತ್ತೆ?
ಎಚ್ ಪಿ ಅವ್ರದ್ದು ಟಾಟಾ ಬರ್ತದೆ. ಇಲ್ಲ ಇಲ್ಲ ಅಣ್ಣ, ಗಲ್ಫ್ ಬರ್ತಣ್ಣ.
ಇಲ್ಲ.
ಗಲ್ಫು.
ಹ್ಞೂ,
ಹ್ಞೂ, ಗಲ್ಫ್ ಬರ್ತದೆ.
ಹಾಂ, ನೀವು ನೋಡಿ ಹಾಕ್ಸ್ಬೇಕು.
ಹಾಂ, ನೋಡಿ ಹಾಕ್ಸ್ಬೇಕು.
ಹಾಂ,
ಎಷ್ಟು ಗೇರ್ ಇದೆ?
ಟೆನ್ ಗೇರ್ ಅಣ್ಣ ಇದು.
ಇದು ಟೆನ್ ಗೇರ್ ಬಾಕ್ಸ್ ಅಣ್ಣ.
ಟೆನ್ ಗೇರ್ ಇದೆ.
ರಿವರ್ಸ್ ಗೇರು, ಸಿ ಗೇರು, ಇನ್ನು ಎಂಟು ಬಾಕಿದು ಎಂಟಿದೆ, ಎಂಟು ಗೇರ್ ಇದೆ, ಎಂಟು ಗೇರ್ ಇದೆ.
ಹಾಂ ಹಾಂ ಹಾಂ, ಫ್ರಂಟಲ್ಲಿ. ಹಾಂ ಹಾಂ
ರಿವರ್ಸ್ ಒಂದು, ಮತ್ತು ಎಕ್ಸ್ಟ್ರಾ ಗೇರ್ ಒಂದು ಅಂದರೆ ಸಿ ಗೇರ್ ಅಂದರೆ ಚ ಅಪ್ಪಲ್ಲಿ ನಿಂತಿರ್ತೀವಲ್ಲ,
ಹಾಂ
ಅಂತ ಹೊತ್ತಾಗೆ ಆವಾಗ
ಅಪ್ಪಲ್ಲಿ ನಿಂತಿದ್ದಾಗ ಹತ್ತಿಲ್ಲ ಗಾಡಿ ಅಂದರೆ ಸಿ ಗೇರ್ ಹಾಕಿಬಿಡೋದು.
ಹಾಂ, ನಿಮಗೆ ಜಾಸ್ತಿ ಯೂಸ್ ಆಗುತ್ತಾ?
ಅಪ್ಪಲ್ಲೆಲ್ಲ ನಮಗೆ ಜಾಸ್ತಿ ಯೂಸ್ ಆಗಲ್ಲ ಅದು,
ಜಾಸ್ತಿ ಏನು ಯೂಸ್ ಆಗಂಗಿಲ್ಲ ಅಣ್ಣ.
ಹಾಂ ಹಾಂ
ಅಪ್ಪಲ್ಲಿ ಮಾತ್ರ ಅದು,
ಎಲ್ಲರ ಗಾಡಿ ಹತ್ತಾಗುತ್ತಿಲ್ಲ ಅಂದ್ರೆ ಅಷ್ಟೇ ಹಾಕ್ತೀವಿ ಅಣ್ಣ.
ಇಲ್ಲಾಂದರೆ ಹಾಕಲ್ಲ.
ಹಾಂ, ಟಾಟಾ ಗಾಡಿ ಜಾಸ್ತಿ ಪಿಕಪ್ ಇದ್ದರೂ ಹತ್ತಲ್ವಾ?
ಹತ್ತಂಗಿಲ್ಲ ಅಣ್ಣ. ಕೇರಳ ಪರ್ಲ ಒಂದೊಂದು ಚಡ ಹತ್ತಂಗಿಲ್ಲ ಅಣ್ಣ. ಎಲ್ಲಿ ಬೇಕಾದ್ರೆ ಪಿಕಪ್ ಜಾಸ್ತಿ ತೊಗೊಳಂಗಿಲ್ಲ ಅಣ್ಣ.
ಹಾಂ, ಯಾಕೆ? ಹಾಂ
ಮೌಸಮ್ ಕಟ್ಟಾದರೆ, ಪಿಕಪ್ ಕಟ್ಟಾದರೆ ಗೇರ್ ಹಾಕಲೇಬೇಕು.
ನಾವು ಹೆಚ್ಚು ಕಮ್ಮಿ ಹೊಡೆದ್ರೆ ಎಕ್ಸೆಲ್ ಕಟ್ ಆಗುತ್ತಣ್ಣ,
ಹ್ಞೂ,
ಹಾಂ,
ಇಲ್ಲ ಕ್ರೋಮ್ ಪಿನ್ ಹೋಗುತ್ತೆ. ಹಂಗಾಗಿ ಸೀದಾ ಎಲ್ ಗೇರ್ ಹಾಕಿ ಎಬ್ಬಿಸ್ತೀವಿ ನಾವು.
ಇವಾಗ ಬರೋ ಗಾಡಿಗೆ ಓವರ್ಲೋಡ್ ಹಾಕಿದರೆ ಪಿಕಪ್ ಜಾಸ್ತಿ ತಾಣಲ್ವಾ?
ತೊಗೊಂತೈತಣ್ಣ.
ತೊಗೊಂತೈತೆ.
ವರ್ಷನ್ ಟು ಗಾಡಿ ಎಲ್ಲ ತೊಗೊಂತಿದೆ ಅಣ್ಣ.
ಹಾಂ
ಹ್ಞೂ
ವರ್ಷನ್ ಟು ಗಾಡಿ ಎಲ್ಲ ಚೆನ್ನಾಗಿದೆ ಅಣ್ಣ.
ಹಾಂ
ವರ್ಷನ್ ಒನ್ ಗಾಡಿ ಇದೆಯಲ್ಲ ಅಣ್ಣ, ಅವು ಚೆನ್ನಾಗಿಲ್ಲ ಅಣ್ಣ.
ಯಾವ ಟಾಟಾದಲ್ಲ?
ಹ್ಞೂ
ಹಾಂ ಅಣ್ಣ, ಅವು ಎಕ್ಸೆಲ್ ಭಾಳ ಕಟ್ ಆಗ್ತಾವಣ್ಣ.
ಹಾಂ, ಅಂದರೆ ಯಾವ ಥರ ಚೆನ್ನಾಗಿಲ್ಲ? ಎಕ್ಸೆಲೇ ಕಟ್ ಆಗುತ್ತಾ?
ಹ್ಞೂ ಎಕ್ಸೆಲ್
ಎಕ್ಸೆಲ್ಲ ಕಟ್
ಯಾವ ಎಕ್ಸೆಲ್ ಕಟ್ ಆಗುತ್ತೆ?
ಕಟ್ಟಾಗುತ್ತೆ, ಅದೇ ಹೌಸಿಂಗಿಂದು
ಹೌಸಿಂಗಿಂದ ಎಕ್ಸೆಲ್ ಭಾಳ ಕಟ್ ಆಗ್ತಾವಣ್ಣ. ಸ್ವಲ್ಪ ನೀ ಏನಾರ ಚಡೋದಾಗ ಎಲ್ಲಾರ ನಿಂದಿರ್ಸಿ ಗೇರ್ ಹಾಕಿ ಮೂವ್ ಮಾಡಾಕತ್ತಿ ಅಂದ್ರೆ ಪಟ್ ಅಂದ್ಬಿಡ್ತಾನೆ ಇಂಜನ್.
ಹಾಂ
ಪಟ್ ಅಂತ ಹೋಗ್ಬಿಡುತ್ತೆ.
ಹಾಂ
ಅದೇ ಎಲ್ಲಿ ಗೇರ್ ಹಾಕಿ ಎಬ್ಬಿಸ್ಬೇಕು ಗಾಡಿ,
ಎಬ್ಸಿದ್ರೆ ಏನಾಗಲ್ಲ ಅಣ್ಣ.
ಹ್ಞೂ
ಸ್ಲೋ ಆಗಿ ಎಬ್ಬಿಸ್ಬೇಕು ಅಷ್ಟೇ.
ಈ ಡ್ರೈವರು ಒಂದೊಂದು ಏಟ ಯಾವ್ದಾರು ಟೆನ್ಷನ್ ಯಾವ್ದಾರು ಗೇರ್ ಹಾಕಿ ಎಬ್ಸಿದ್ರೆ ಪಡ್ ಅಂದ್ಬಿಡ್ತಾನೆ,
ಹ್ಞೂ
ಕ್ರೌನ್ ಪಿನ್ನೇ ಹೋಗುತ್ತೆ, ಇಲ್ಲಾಂದರೆ ಎಕ್ಸೆಲ್ ಕಟ್ಟಾಗಿ ಇದಾಗಿಬಿಡುತ್ತೆ.
ಹೋಗುತ್ತಣ್ಣ.
ಹಾಂ, ಲೈಲ್ಯಾಂಡಿಗೆ ಗೊತ್ತೇ ಥರನಾ?
ಎಲ್ಲ ಸೇಮ್ ಅಣ್ಣ ಎಲ್ಲ.
ಹಾಂ, ಸೇಮ್ ಅದೇ.
ಇದು ಬಾಡಿ ಕೆಬಿನ್ ಯಾವ ಬಾಡಿ ಕೆಬಿನ್ ಅಂತಾರೆ?
ಇದು ಬೆಳಗಾವಿ ಅಡಿಕೆ
ಬೆಳಗಾವಿ ಬಡ್ಕೇವಿ.
ಬೆಳಗಾಮ.
ಹ್ಞೂ, ಎರಡೂ ಅಷ್ಟೇ.
ಹಾಂ, ನಿಮಗೆ ಯಾವುದು ಬೆಳಗಾಂ ಹಿಡಿಸ್ತಾ ನಾಮಕಲ್ ಹಿಡಿಸುತ್ತಾ?
ಏ ನಮ್ಮ ಬೆಳಗಾಂ
ಬೆಳಗಾಂ ಬಾಡಿನೇ ಅಷ್ಟೇ ಅಣ್ಣ ನಮಗೆ.
ಯಾಕೆ?
ನಾವು ನಮ್ಮ ನಮ್ಮ ಬೆಳಗಾಮ ಬೆಟರ್ ಅಣ್ಣ.
ಅಂದರೆ ಚೆನ್ನಾಗಿ ಕಟ್ತಾರೆ ಇಲ್ಲಿ, ನಮ್ಗೆ ಯಾವ ಥರ ಬೇಕು ಆ ಥರ ಮಾಡಿಸ್ಕೋಬೋದು ಸಿಸ್ಟಮು.
ಹಾಂ, ಇದೇ ಥರ ಅಂಕೋಲ ಬಾಡಿ ಕೆಬಿನ್ ಕಟ್ತಾರೆ ನೋಡಿದ್ರಾ?
ಹಾಂ ನೋಡಿ.
ಹಾಂ, ಅಂಕೋಲ ಕಟ್ತಾರೆ, ಇದು ಹಳ್ಳ ಇದು ಕಟ್ತಾರಲ್ಲ ಅಳ್ಳವರ. ಹ್ಞೂ ಹಾಂ, ಹೌದು.
ಹಾಂ, ಅಳ್ಳವರ್ ನಮ್ಗೆ ಅಷ್ಟು ಗೊತ್ತಿಲ್ಲ. ಅಂಕೋಲ ಬಾಡಿ ಕೆಬಿನ್ ಇದೇ ಥರ ಇರುತ್ತಲ್ಲ,
ಹಾಂ
ಹ್ಞೂ, ಇದೇ ಥರ ಇರುತ್ತೆ.
ಅದು ಚೆನ್ನಾಗಿರುತ್ತಾ?
ಹಾಂ, ಚೆನ್ನಾಗಿ.
ಹ್ಞೂ, ಚೆನ್ನಾಗಿರುತ್ತೆ ಅದು. ಅಂದರೆ
ಆದ್ರೆ ಅದು ಇದಕ್ಕಿಂತ ಸ್ವಲ್ಪ ಕಡಿಮೆ ಬರ್ತಣ್ಣ, ಹತ್ತಿ ಕಡಿಮೆ ಬರ್ತದೆ.
ಅಂದರೆ
ಆದರೆ ಜಾಗ ಜಾಸ್ತಿ ಇರಲ್ಲ ಅದು.
ಹತ್ತಿ
ಹಾಂ,
ಹ್ಞೂ,
ಜಾಗ ನಮ್ಮಂಗೆ ಇರಲ್ಲ,
ಅಂಕೋಲ.
ನಾವು ಈ ಥರ ಜಾಗ ಇರಲ್ಲ ಅದು. ಈ ಥರ ಆದರೆ ನಾಲ್ಕು ಜನ ಮಲ್ಕೋಬೋದು ಆರಾಮಾಗಿ.
ಕಡಿಮೆ ಇರ್ತದೆ.
ಹ್ಞೂ
ಅದರಲ್ಲಾದರೆ
ಮೂವರು ಇಬ್ಬರು ಲಾಸ್ಟ್ ಅಣ್ಣ.
ಯಾವ್ದು ಅಂಕೋಲಕ್ಕ?
ಹಾಂ,
ಹಾಂ ಅಣ್ಣ.
ಹಾಂ.
ಡಿಸ್ಟೆನ್ಸ್ ಕಮ್ಮಿ ಇರುತ್ತೆ ಅಷ್ಟೇ ಅದು.
ಅಂದರೆ ಎಷ್ಟು ದಿನ ಆಗುತ್ತೆ?
ಒಂದು ತಿಂಗ್ಳು ಒಂದು ತಿಂಗ್ಳು ಆಗುತ್ತೆ.
ಒಂದು ತಿಂಗಳಣ್ಣ. ನಾನು ಅರ್ಜೆಂಟ್ ಮಾಡಿದರೆ ಸರಿಯಾಗಿ ಮಾಡಲ್ಲ ಕೆಲಸ.
ಒನ್ ಒಂದು ಮಂತ್ ಬಿಟ್ಟರೆ
ನಾವು ಒಂದು ಸ್ವಲ್ಪ ಒಂದು ತಿಂಗಳ ಬಿಟ್ಟರೆ ಕರೆಕ್ಟಾಗಿ ಮಾಡಿಕೊಡ್ತಾರೆ.
ಹಾಂ.
ನಾವು ಅರ್ಜೆಂಟ್ ಅರ್ಜೆಂಟ್ ಮಾಡಿ ಇದು ಮಾಡೋಕೆ ಹೋದರೆ, ಅವ್ರಿಗೆ ಪ್ರೆಷರ್ ಕೊಟ್ಟರೆ ಅವ್ರು ಏನು ಮಾಡ್ತಾರೆ, ಅವ್ರಿಗೆ
ಹ್ಞೂ.
ಹೆಂಗೆ ಬೇಕು ಹಂಗೆ ಕಟ್ಟಿ ಕೈ ಬಿಟ್ಟು ಹೋಗ್ತಾರೆ.
ಯಾವ ಥರ ಅವ್ರಿಗೆ ಯಾವ ಥರ ಬೇಕು ಆ ಥರ ಕಟ್ಬಿಟ್ಟು ಸುಮ್ಮನೆ ಕೊಟ್ಬಿಡ್ತಾರೆ.
ಹಾಂ.
ಅಂದರೆ ಜಾಸ್ತಿ ದಿನ ಬರಲ್ಲ ಅದು. ಈಗ ನಾವು ಅವ್ರು ಕರೆಕ್ಟಾಗಿ ಅವ್ರು ಹೇಳಿದ ಟೈಮ್ಗೆ ಗಾಡಿ ಇಸ್ಕೊಂತೀವಿ ಅಂದರೆ ಅವರು ಕೆಲಸ ಕರೆಕ್ಟಾಗಿ ಮಾಡ್ತಾರೆ.
ಹಾಂ.
ಕೆಲಸ ಕರೆಕ್ಟಾಗಿ ಮಾಡಿದರೆ ಸ್ವಲ್ಪ ಭಾಳ ದಿನ ಬಾಳುತ್ತೆ ಅಷ್ಟೇ.
ಹಾಂ.
ಈಗ ಅರ್ಜೆಂಟ್ ಅರ್ಜೆಂಟ್ ಮಾಡ್ತೀವಿ ನಾವು ಹೋಗಿ, ತಿಂಗ್ಳಿಗೆ ಕೊಡೋದು ಹದಿನೈದು ದಿವ್ಸಕ್ಕೆ ಕೊಟ್ಟರೆ ಅದೇನಾಗುತ್ತೆ, ಅವಾಗ ಸರಿಯಾಗಿ ಆಗಲ್ಲ ಕೆಲಸ.
ಹಾಂ.
ಹಾಂ, ಸರಿಯಾಗಿ ಫಿಟ್ಟಿಂಗ್ ಆಗಲ್ಲ. ಆ ಥರ ಆಗಿ ಪ್ರಾಬ್ಲಮ್ ಆಗುತ್ತೆ.
ಹಾಂ.
ಈಗ ನಾವು ಜಾಸ್ತಿ ದಿನ ಬಿಟ್ಟಷ್ಟು ಒಳ್ಳೆಯದು ನಮಗೆ.
ಹಾಂ.
ಅಂದರೆ ಫಿಟ್ಟಿಂಗ್ ಚೆನ್ನಾಗಿರುತ್ತೆ, ಗಟ್ಟಿಯಾಗಿರುತ್ತೆ, ಚೆನ್ನಾಗಿ ಮಾಡಿಕೊಡ್ತಾರೆ ಒಟ್ಟಿನಲ್ಲಿ.
ಹಾಂ. ಹಾಂ. ಇವಾಗ ಮಾರ್ಕೆಟಲ್ಲಿ ಯಾವ್ದಕ್ಕೆ ಜಾಸ್ತಿ ಬೆಲೆ ಇದೆ ಅಂದರೆ ಟಾಟಾ ಲೈಲ್ಯಾಂಡು, ಐಷರ್, ಮಹೀಂದ್ರ?
ಟಾಟಾನ ಇದೆ,
ಟಾಟಾ ಲೈಲ್ಯಾಂಡೇ ಅಣ್ಣ.
ಹಾಂ.
ಟಾಟಾನ
ಟಾಟಾ ಲೈಲ್ಯಾಂಡೇ ಜಾಸ್ತಿ ಮ ಇದು ಇರೋದು ಮಾರ್ಕೆಟಲ್ಲಿ.
ಹಾಂ, ಬೇರೆದಕ್ಕೆ ಅಷ್ಟು ವ್ಯಾಲ್ಯೂ ಇಲ್ವಾ?
ಇಲ್ಲ.
ಇಲ್ಲ ಇಲ್ಲ ಅಣ್ಣ.
ಹಾಂ, ಅದೇ.
ಈಗ ಅದ್ರಾಗ ಬೆಂಚ್ ಒಂದು ಬಿಡತ್ತಾರಣ್ಣ, ಬೆಂಚ್ಗೊಂದು ಅನ್ಸ ಬೆಂಚ್ ಒಂದು
ಬೆಂಜ್ ಒಂದು ಇದೆ, ಬೆಂಜ್ ಒಂದು ಇದೆ.
ಹಾಂ.
ಅಂದರೆ ಜಾಸ್ತಿ ಇರೋದೇ ಈ ಟಾಟಾ ಗಾಡಿ, ಲೈಲ್ಯಾಂಡ್ ಗಾಡಿ.
ಅವು ಸಿಕ್ಸ್ಟೀನ್ ಟೈರ್ ಟಾಟಾ ಗಾಡಿಗೆ ಅಣ್ಣ.
ಹಾಂ, ಆದರೆ ಅದಕ್ಕೆ ಮೇಂಟೆನೆನ್ಸ್ ಕಾಸ್ಟ್ ಜಾಸ್ತಿ ಇದೆ ಅಂತಲ್ಲ?
ಹಾಂ, ಜಾಸ್ತಿ ಇದೆ ಅದು.
ಜಾಸ್ತಿ
ಬೆಂಜ್ ಜಾಸ್ತಿ ಇದೆ ಅಣ್ಣ ಅದು.
ಹಾಂ.
ಬೆಂಚ್ ಜಾಸ್ತಿ
ಆದರೆ ಡ್ರೈವರ್ಸಿಗೆ ಒಳ್ಳೆ ಬೆನಿಫಿಟ್ ಇದೆ ಅಂತೆ ಅದರಿಂದ.
ಇದೆ ಅಣ್ಣ. ಎ ಸಿ ಇದೆ ಅದ್ರಾಗ, ಮತ್ತೆ ಬಿಟ್ರೆ ಏನಿಲ್ಲ ಅದ್ರಾಗ.
ಹಾಂ. ಹ್ಞೂ.
ಸೇಫ್ಟಿ ಇಲ್ಲಲ್ಲ ಅಣ್ಣ ಅದು ಗಾಡಿ.
ಹಾಂ.
ಸೇಫ್ಟಿ ಇಲ್ಲ ಅಣ್ಣ.
ಸೇಫ್ಟಿ ಇಲ್ಲ, ಎಲ್ಲಾರ ಹೊಡೆದು ಹೊಡೆದ್ವಿ ಅಂದ್ರೆ ಮುಗೀತು ಖಲಾಸು.
ಹಾಂ.
ಯಾವ್ದಾರು ಒಂದು ಗಾಡಿಗೆ ಹೋಗಿ ಗುದ್ದಿದ್ರೆ ಮುಗೀತಿಲ್ಲ, ಎಲ್ಲಾರು ಹೋಗಿ ಇದಾದರೆ ಮುಗೀತು.
ಮುಗಿದು ಟಚ್ ಆದರೆ ಮುಗಿದೋಯ್ತು,
ಕ್ಯಾಬಿನೇ ಹೋಗುತ್ತೆ.
ಹಾಂ, ಕ್ಯಾಬಿನ ಫುಲ್ ಹೊಸದು ಹಾಕ್ಸ್ಬೇಕಾಗುತ್ತೆ ಮತ್ತೆ.
ಹೋಗ್ಬಿಡುತ್ತಣ್ಣ.
ಹಾಂ.
ಇದಾದ್ರೆ ಹಂಗಿಲ್ಲ, ಇದರಲ್ಲಿ ಆಂಗ್ಲರ್ ಗಿಂಗ್ಲರ್ ಎಲ್ಲ ಇಟ್ಟಿರ್ತಾರೆ, ಸೇಫ್ಟಿ ಇಟ್ಟಿರ್ತಾರೆ ಇದರಲ್ಲಿ.
ಹಾಂ.
ಹೊಡೆದ್ರೆ ಅಷ್ಟು ಸುಲಭವಾಗಿ ಹೋಗಂಗಿಲ್ಲ ಅಣ್ಣ ಗಾಡಿ.
ಹಾಂ.
ಭಾಳ ಹಂಗೆ ಕಾಲು ಕಟ್ಟಾಗ್ಬೋದು, ಮತ್ತೆ ಅದ್ರ ಮ್ಯಾಗ ಏನಾಗ.
ಹಾಂ.
ಹಾಂ. ಬಜಾರ್ಲಿ ವ್ಯಾಲ್ಯೂ ಇಲ್ಲ ಆದರೂ ಗಾಡಿ ಬರ್ತಾನೆ ಇದೆ.
ಹಾಂ, ಬರ್ತದೆ ಇದು.
ಹಾಂ, ಬರ್ತದೆ.
ಹಾಂ, ಏನಕ್ಕೆ ತರ್ತಿದ್ದಾರೆ?
ಅಂದರೆ ದುಡಿಸ್ಬೇಕಂತ ತರ್ತಾರೆ ಅಷ್ಟೇ.
ದುಡಿಸ್ತಾರೆ.
ಅಂದರೆ ಅವರಿಗೆ ಅಷ್ಟೊಂದು ಇದಿರಲ್ಲ, ಗೊತ್ತಿರುತ್ತೆ, ಒಬ್ಬೊಬ್ರಿಗೆ ಗೊತ್ತಿರಲ್ಲ, ಸುಮ್ಮ ತಂದುಬಿಡ್ತಾರೆ.
ಹಾಂ. ಹಾಂ.
ತಂದಾದ್ಮೇಲೆ ಗೊತ್ತಾಗುತ್ತೆ, ಅಯ್ಯೋ ಏನಿಲ್ಲ ಸುಮ್ಮನೆ ತಂದೆ ಗಾಡಿ ಅಂತ
ಹಾಂ.
ಹಾಂ,
ಅವಾಗ ಇದು ಮಾಡ್ತಾರೆ.
ಹಾಂ.
ಮತ್ತೆ ಒಂದು ಎರಡು ಮೂರು ತಿಂಗಳು ನಡೆಸ್ತಾರೆ, ಮತ್ತೆ ಕೊಟ್ಟು ಬಿಡ್ತಾರಣ್ಣ.
ಕೊಟ್ಬಿಡ್ತಾರೆ ಆಮೇಲೆ.
ಹಾಂ.
ಹಂಗಾಗುತ್ತಣ್ಣ.
ಇ ಎಮ್ I ಹಾಕಕ್ಕೆ ಹಾಕೋ ಟೈಮಲ್ಲಿ ಗೊತ್ತಾಗುತ್ತೆ ಅವರಿಗೆ,
ಆಗಲಿಲ್ಲ ಅಂದ್ರೆ ಕೊಟ್ಟು ಬಿಡ್ತಾನೆ,
ಹಾಂ.
ಮಾಡಿದ್ದು ಯಾಕಾದ್ರೆ ಗಾಡಿ ಮಾಡಿದ್ವಿ, ಈ ಥರ ಮಾಡಬಾರ್ದಾಗಿತ್ತು ಅಂತೇಳಿ ಅವಾಗ ಅನ್ಸುತ್ತೆ ಅವರಿಗೆ.
ಕೊಟ್ಟು ಬಿಡ್ತಾನೆ.
ಕೊಟ್ಬಿಡ್ತಾರೆ.
ಹಾಂ.
ನಿಮ್ಗೆ ಸ್ಯಾಲ್ರಿ ಎಲ್ಲ ಯಾವ ಥರ ಸಿಗುತ್ತೆ?
ಹೀಗೆ
ಸ್ಯಾಲ್ರಿ ಅಣ್ಣ ಒಂದು ನಾವು ಕರೆಕ್ಟಾಗಿ ಟ್ರಿಪ್ಪು ಚೆನ್ನಾಗಿ ಟ್ರಿಪ್ ಆದವು ಅಂದ್ರೆ ತಿಂಗಳ ಒಂದು ಐವತ್ತು ಸಾವಿರ ರೂಪಾಯಿ ಆಗುತ್ತೆ.
ಐವತ್ತು ಸಾವಿರ.
ಹಾಂ,
ನಲ್ವತ್ತು ನಲ್ವತ್ತೈದು ಸಾವಿರ, ಐವತ್ತು ಸಾವಿರ ಆಗುತ್ತೆ.
ಹಾಂ, ಅಂದರೆ ಅದು ಯಾವ ಥರ?
ಈಗ ಅಂದರೆ ಟ್ರಿಪ್ಗೆ ಕಮಿಷನ್ ಇರ್ತಣ್ಣ ನಮಗೆ.
ಹಾಂ.
ನೂರಕ್ಕೆ ಹನ್ನೆರಡು ರೂಪಾಯಿ ಕಮಿಷನ್
ನೂರಕ್ಕೆ ಹನ್ನೆರಡು ರೂಪಾಯಿ ಕಮಿಷನು.
ಹಾಂ.
ನೂರಕ್ಕೆ ಹನ್ನೆರಡು ರೂಪಾಯಿ ಕಮಿಷನ್ ಅಂದರೆ ಈಗ ಹಿಂಗೆ ಹೋಗಿ ಹಿಂಗೆ ಬಂದರೆ ಒಂದು ಒಂಬತ್ತು ಸಾವಿರ ಪೇಮೆಂಟ್ ಆಗುತ್ತೆ.
ಹಾಂ.
ನಮ್ಮ ಖರ್ಚೆಲ್ಲ ತೆಗೆದು ಒಂದು ಏಳು ಸಾವಿರ ಎಂಟು ಸಾವಿರ ಉಳಿತಾವೆ.
ಹಾಂ, ಅನ್ಲೋಡಿಂಗ್ ಲೋಡಿಂಗ್ ಖರ್ಚು ನಿಮ್ಮದೇನಾ?
ಹಾಂ, ಅಲ್ಲ, ಮಾಲಕರು ಕೊಡ್ತಾರೆ.
ಹಾಂ, ಅದು ನಿಮಗಲ್ಲ.
ಮಾಲಕರು ಕೊಡ್ತಾರೆ. ಇಲ್ಲ,
ನಮಗಲ್ಲ.
ಹಾಂ.
ಅದೇನು ಜಾಸ್ತಿ ಅಲ್ಲ, ಇನ್ನೂರು ರೂಪಾಯಿ ಬರುತ್ತೆ, ಮುನ್ನೂರು ಮುನ್ನೂರು ರೂಪಾಯಿ ಲಾಸ್ಟ್ ಇರುತ್ತೆ.
ಇನ್ನೂರು ಮುನ್ನೂರು ರೂಪಾಯಿ ಲಾಸ್ಟ್ ಅಣ್ಣ.
ಹಾಂ, ಲೋಡಿಂಗ್ ಅನ್ಲೋಡಿಂಗಾ?
ಲೋಡಿಂಗು ಅನ್ಲೋಡಿಂಗು ಅದೇ ಮುನ್ನೂ ಆರುನೂರು ರೂಪಾಯಿ ಲೋಡಿಂಗ್ ಅನ್ಲೋಡಿಂಗ್ ಸೇರಿ ಆರು ಏಳ್ನೂರು ರೂಪಾಯಿ ಆಗುತ್ತೆ.
ಹಾಂ.
ಈಗ ಹಗ್ಗ ತಳಪಲ್ ಹಾಕ್ಸ್ಬೇಕಂದ್ರೆ ಅದಕ್ಕೊಂದು ಮುನ್ನೂರು ರೂಪಾಯಿ ಕೊಡ್ಬೇಕು, ನಾಲ್ಕುನೂರು ರೂಪಾಯಿ ಕೊಡಬೇಕು.
ಹಾಂ. ಹಾಂ.
ಅದೆಲ್ಲ ಇರುತ್ತೆ.
ಮತ್ತು ಶುಗರಿಗೆಲ್ಲ ಐದು ಸಾವಿರ ಬರುತ್ತಂತಲ್ಲ?
ಹಾಂ, ಖರ್ಚು ಬರುತ್ತೆ ಅದು, ಲೋಡಿಂಗ್ ಖರ್ಚು ಮತ್ತು ಹಗ್ಗ ತಡಪಲೆಲ್ಲ ಹಾಕೋದು.
ಶುಗರಿಗೆ ಜಾಸ್ತಿ ಅಣ್ಣ. ನೂರ ನಲ್ವತ್ತು ರೂಪಾಯಿ ಒಂದು ಟನ್ ಅಣ್ಣ ಅದು.
ಹಾಂ.
ನೂರ ನಲ್ವತ್ತು ರೂಪಾಯಿಗೆ ಒಂದು ಟನ್ ಲೋಡಿಂಗ್ ಅದ.
ಹಾಂ.
ಮತ್ತು ಸಿಂಗಲ್ ಡ್ರೈವರ್ ಇದ್ನಂದ್ರೆ ಅದಕ್ಕೊಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ತಡ್ಪಲ್ ಹಾಕಿ ಹಾಕಕ್ಕೆ ಕೊಡ್ಬೇಕಲ್ಲೇ.
ಹಾಂ,
ಹಾಂ, ಡ್ರೈವರಿಗೆ.
ಹಾಂ
ಮತ್ತು ಚೀಲ ತುಳಿಯೋಕೆ ಕೊಡಬೇಕು. ನೆಟ್ ನಿಟ್ಟು ತುಳಿತಾರಲ್ಲ,
ಹಾಂ,
ಹಾಂ.
ಆ ಚೀಲ ತುಳಿಯೋಕ್ಕೂ ದುಡ್ಡು ಕೊಡ್ಬೇಕು ಅವ್ರಿಗೆ.
ಅವ್ರು ಕರೆಕ್ಟಾಗಿ ಹಚ್ಕೊಳಕ್ ಕೊಡ್ಬೇಕು.
ಹಾಂ.
ಅದೆಲ್ಲ ಅಷ್ಟು ಖರ್ಚು ಬರುತ್ತೆ, ಅದು ಶುಗರಿಗೆ
ಶುಗರಿಗೆ.
ಹಾಂ ಅಣ್ಣ.
ಬರುತ್ತೆ.
ಹ್ಞೂ, ಶುಗರ್ ಬಾಡಿಗೆನೂ ಹಾಗೆ ಇರುತ್ತೆ.
ಹಾಂ, ಇರ್ತಣ್ಣ.
ಹಾಂ, ಬಾಡಿಗೆ ಇರುತ್ತೆ.
ಬಾಡಿಗೆ ಎಷ್ಟಿರುತ್ತೆ?
ಬಾಡಿಗೆ ಈಗ ಅದು ಕೇರಳ ಹೋದರೆ ಒಂದು ಸಾವಿರದ ಆರುನೂರು, ಸಾವಿರದ ಏಳ್ನೂರು ರೂಪಾಯಿ ಇರುತ್ತೆ.
ಎರಡು ಸಾವಿರ ಮಟ್ಟ ಇರುತ್ತೆ, ಎರಡು ಸಾವಿರದ ಏಳ್ನೂರು.
ಎರಡು ಸಾವಿರ ರೂಪಾಯಿ ಮಟ್ಟ ಇರುತ್ತೆ. ಮೊದಲೆಲ್ಲ ಜಾಸ್ತಿ ಇತ್ತು, ಈಗ ಕಡಿಮೆ ಆಗಿದೆ ಈಗ.
ಈಗ ಮಳೆಗಾಲ ಬಂದು ಎಲ್ಲ ಜಾಸ್ತಿ
ಹಾಂ
ಹ್ಞೂ, ಜಾಸ್ತಿ ಅಂದರೆ ಎಷ್ಟಾಗತ್ತೆ?
ಕಡಿಮೆ ಆಗ್ಬಿಟ್ಟೈತೆ. ಭಾಳ ಅಂದ್ರೆ ಮೂರು ಸಾವಿರ ಮಟ್ಟ ಆಗುತ್ತಣ್ಣ
ಹಾಂ.
ಹಾಂ,
ಕೊಚ್ಚಿನ ಮಟ್ಟ ಹೋದರೆ.
ಹ್ಞೂ.
ಕೊಚ್ಚಿನ್ ಹೋದರೆ, ಕ್ಯಾಲಿಕಟ್ ಕೊಚ್ಚಿನ್ ಹೋದರೆ
ಮೂರು ಸಾವಿರ.
ಮೂರು ಸಾವಿರ.
ಮೂರು ಸಾವಿರ ಇರುತ್ತೆ.
ಅಂದರೆ ನಿಮಗೆ ಸೀಸನಲ್ಲಿ ಎಷ್ಟು ಟ್ರಿಪ್ ಆಗುತ್ತೆ ಈ ಗಾಡಿ ಜಾಸ್ತಿ ಅಂದರೆ?
ಸೀಸನ್ನಲ್ಲಿ ಹೊಡಿಬೋದಣ್ಣ ಒಂದು ತಿಂಗಳ ಎಂತ ಇಲ್ಲ ಅಂದ್ರೆ ಒಂದು ಮೂರು ನಾಲ್ಕು ಟ್ರಿಪ್ ಹೊಡಿಬೋದು.
ಹಾಂ, ಜಾಸ್ತಿ ಅಂದರೆ ಎಷ್ಟಾಗುತ್ತೆ?
ಹ್ಞೂ,
ಐದು ಟ್ರಿಪ್ ಲಾಸ್ಟ್ ನೋಡೋಣ.
ಐದು ಟ್ರಿಪ್ ಲಾಸ್ಟು,
ಐದು ಟ್ರಿಪ್ ಲಾಸ್ಟ್.
ಐದು ಟ್ರಿಪ್.
ಅದಕ್ಕೂ ಜಾಸ್ತಿ ಮಾಡಲಿಕ್ಕಾಗಲ್ಲ.
ಹಾಂ,
ಆಗಲ್ಲ, ಅಂದರೆ ಗಾಡಿಗಳು ಜಾಸ್ತಿ ಇರುತ್ತಲ್ಲ,
ಹಾಂ.
ಹಂಗಾಗಿ ಜಾಸ್ತಿ ಆಗಲ್ಲ.
ಒಂದು ತಿಂಗಳು ಯಾ ಒಂದೂವರೆ ತಿಂಗಳು, ಎರಡು ತಿಂಗಳು ಹೊಡೆದ್ಬಿಟ್ರೆ ಖಾಲಿ ಆಗೋಗುತ್ತೆ.
ಹಾಂ.
ಮತ್ತು ಅದು ಸಕ್ಕರೆ ಮತ್ತು ಸೀಸನ್ ಬರೋ ತನಕನೂ ಇಲ್ಲ.
ಹಾಂ.
ಖಾಲಿ ಆದರೆ ಮುಗೀತು ಗೋಡೌನಾಗೆ.
ಸಕ್ಕರೆ ಯಾವ ಥರ, ಯಾವ ಟೈಮಲ್ಲಿ ಸೀಸನ್ ಇರುತ್ತೆ ಸಕ್ಕರೆದು?
ಸಕ್ಕರೆ ಅದು
ಈ ಮಳೆಗಾಲ ಈ ಈ ಹೋದ ತಿಂಗಳ ಸೀಸನ್ ಇತ್ತಣ್ಣ.
ಹಾಂ.
ಈ ಸಿ ಈ ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ, ಕಡಿಮೆ ಆಗ್ಬಿಡ್ತಣ್ಣ ಹೊಳ್ಳಿ.
ಈ
ಹಾಂ, ಆದರೂ ಲೋಡಿಂಗ್ ಇರುತ್ತೆ.
ಇರುತ್ತಣ್ಣ.
ಹಾಂ.
ಆದ್ರೆ ಇಬ್ಬರು ಬೇಕಣ್ಣ, ಡ್ರೈವರ್ ಕಿನ್ನರ್ ಇಬ್ಬರು ಬೇಕಣ್ಣ.
ಯಾಕೆ?
ತಾಡ್ಪಾಲ್ ಒಣಗಿಸ್ಬೇಕಣ್ಣ, ಆಮೇಲೆ ಲೋಡ್ ಮಾಡ್ಬೇಕು.
ಹಾಂ.
ಗಾಡಿ ತೊಳಿಬೇಕಣ್ಣ, ಗಾಡಿಯಿಂದ ಫುಲ್ಲು ಬಾಡಿ ವಾಶ್ ಸರ್ವಿಸ್ ಮಾಡಿಸ್ಬೇಕು.
ಎಲ್ಲ ಫಿಕ್ಸ್ ಸರ್ವಿಸ್ ಮಾಡ್ಬೇಕು.
ಹಾಂ, ಕೋಕ್ ತುಂಬಿದರೆ.
ಹಾಂ,
ಹ್ಞೂ, ಕೋಕ್ ತುಂಬಿರಾಯ್ತು, ಮೈನ್ಸ್ ತುಂಬಿದ್ರಾಯ್ತು, ಏನೇ ತುಂಬಿದ್ರು
ಏನು ಒಟ್ಟು ಸರ್ವಿಸ್ ಮಾಡಿಸ್ಲೇಬೇಕು.
ಹಾಂ.
ಒಟ್ನಾಗ ಸರ್ವಿಸ್ ಮಾಡಿಸೇ ಗಾಡಿ ಲೋಡ್ ಮಾಡೋದು.
ಹಾಂ, ಇಲ್ಲಾಂದ್ರೆ ಲೋಡ್ ಕೊಡಲ್ಲ ಅವರು.
ಇಲ್ಲ,
ಲೋಡ್ ಕೊಡಲ್ಲ.
ಹಾಂ.
ಕ್ಲೀನ್ ಇರ್ಬೇಕು ಗಾಡಿ, ಹಿಂದ್ಗಡೆ ಫುಲ್ ಕ್ಲೀನ್ ಇರಬೇಕು.
ಹಾಂ.
ಮತ್ತು ಹಗ್ಗ ತಡಪಲೆಲ್ಲ ಕ್ಲೀನ್ ಇರಬೇಕು, ಅದು ಗಲೀಜಾಗಿರಬಾರ್ದು.
ಹಾಂ.
ಮತ್ತು ಎಲ್ಲ ತಡಪಲ್ ಒಣಗಿರ್ಬೇಕು. ಒಣಗಿದ್ರೆ ಲೋಡಿಂಗ್ ಕೊಡ್ತಾರೆ, ಇಲ್ಲ ಕೊಡೋಕೆ ಹೋಗಲ್ಲ ಲೋಡಿಂಗು.
ಹಂಗಿದ್ರೆ ಕೊಡ್ತಾರೆ.
ಹಾಂ, ಸಕ್ಕರೆ ಬೆಳಗಾವಿಯಿಂದ ಲೋಡ್ ಮಾಡ್ತೀರಾ?
ಹಾಂ, ಬೆಳಗಾವಿ
ಬೆಳಗಾವಿ, ಬಾಗಲಕೋಟೆ, ನಿಪ್ಪಾಣಿ,
ಹಾಂ. ಹಾಂ.
ಒಟ್ಟು ಸಂಕೇಶ್ವರ ಆ ಸೈಡ್ ಅಣ್ಣ.
ಸಂಕೇಶ್ವರ ಆ ಕಡೆ ಎಲ್ಲ ಲೋಡ್ ಆಗುತ್ತೆ.
ಹಾಂ.
ಜಮಖಂಡಿ, ಮಹಾರಾಷ್ಟ್ರ ಎಲ್ಲ.
ಮಹಾರಾಷ್ಟ್ರ ಹೋಗಲ್ಲ?
ಮಹಾರಾಷ್ಟ್ರ ಹೋಗ್ತೀವಣ್ಣ, ಹೋಗ್ತಾವಣ್ಣ.
ಹಾಂ.
ಆ ಕಡೆಗೆ ಹೋಗಿದ್ದ ಗಾಡಿ ಇಲ್ಲಿದ್ದ ಡೈರೆಕ್ಟ್ ಹೋಗಿರ್ತಾವಲ್ಲಣ್ಣ, ಅವು ಲೋಡ್ ಮಾಡ್ಕೊಂಬರ್ತಾವಣ್ಣ.
ಹಾಂ. ಹಾಂ, ನೀವು ಒಬ್ಬೊಬ್ಬರೇ ಓಡಿಸೋದಾ?
ಹಾಂ, ಒಬ್ಬೊಬ್ಬರೇ ಓಡ್ಸೋದು.
ಹಾಂ, ಒಬ್ಬೊಬ್ರು
ಹಾಂ, ನಿಮ್ಗೇನು ಇದು ಅನ್ಸಲ್ವಾ, ರಿಸ್ಕ್ ಅನ್ಸಲ್ವಾ?
ರಿಸ್ಕ್ ಅನ್ಸಲ್ಲ, ಅಂದರೆ ಅಭ್ಯಾಸ ಆಗಿಬಿಟ್ಟಿದೆ ಅದು.
ಹಾಂ, ಓಡಿಸಿ ಓಡಿಸಿ ಓಡಿಸಿ.
ಹ್ಞೂ, ಓಡಿಸಿ ಓಡಿಸಿ ನಾವು ಕರ್ಕೊಳಕ್ಕೆ ಹೋಗಲ್ಲ.
ಓಡಿಸಿ ಓಡಿಸಿ.
ಹಾಂ, ನಿಮಗೆ ಸ್ಯಾಲ್ರಿ ಜಾಸ್ತಿ ಆಗುತ್ತೆ.
ಹ್ಞೂ,
ಹಾಂ.
ಸ್ಯಾಲ್ರಿ ನಾವು ಕೊಡ್ಬೇಕಣ್ಣ, ಕಿನ್ನರ್ ಇದ್ರೆ ನಾವು ಕೊಡ್ಬೇಕು, ನಾವು ಕೊಡ್ಬೇಕು.
ಕ್ಲೀನರಿಗೆ ಕರ್ಕೊಂಡ್ರೆ ನಾವೇ ಕೊಡ್ಬೇಕು, ಕಂಡಕ್ಟ್ರ್ ನಾವು ಕೊಡ್ಬೇಕು.
ನೀವೇ ಕೊಡಬೇಕಾ?
ಹ್ಞೂ, ನಾವೇ ಕೊಡ್ಬೇಕು, ಕೊಡಲ್ಲ ಅದು.
ಓನರ್ ಕೊಡಲ್ಲ?
ಅದಕ್ಕೆ ನಾವು ಕರ್ಕೊಳಕ್ಕೆ ಹೋಗಲ್ಲ.
ಹಾಂ, ನೀವು.
ಸಿಂಗಲ್
ಅಂದರೆ ಏನು ಕೆಲಸ ಇರಲ್ಲಲ್ಲ ಅವರಿಗೆ, ಎಲ್ಲ ನಾವೇ ಮಾಡ್ಕೊಂಬಿಡ್ತೀವಿ.
ಹಾಂ.
ಅವ್ರು ಮಾಡೋ ಕೆಲಸ ಎಲ್ಲ ನಾವೇ ಮಾಡ್ಕೊಂಬಿಡ್ತೀವಿ.
ಹಾಂ.
ಅದಕ್ಕೆ ಕರ್ಕೊಳಕ್ಕೆ
ಶುಗರ್ ಹೊಡೆದ್ರಂದ್ರೆ ಅಷ್ಟೇ ಎಲ್ಪರ್ ಬೇಕಣ್ಣ.
ಹಾಂ.
ಶುಗರ್ ಹೊಡಿದಿಲ್ಲ ಅಂದ್ರೆ ಎಲ್ಪರ್ ಬೇಡ ನಮ್ಗೆ.
ಹಾಂ, ಹೆಲ್ಪರ್ ಏನಕ್ಕೆ ಬೇಕಾಗುತ್ತೆ ಅದಕ್ಕೆ?
ಯಾವುದೇ ಅಣ್ಣ, ತಡಪಲ್ ಹಗ್ಗ ಹಾಕಕ್ಕೆ ಹಾಕ ಮತ್ತೇನಿಲ್ಲ ಅಣ್ಣ.
ತಾಡ್ಪಲ್ ಹಾಕ್ಬೇಕು ಅಲ್ಲಿ, ಏನೋ ಮತ್ತು ಚೀಲ ಗೀಲ ಹಚ್ಕೋಬೇಕು,
ಹಾಂ, ಅವ್ರು ಹಾಕಿ ಕೊಡಲ್ವಾ?
ಅಂದ್ರೆ ಇಲ್ಲ ಅಣ್ಣ, ಹಾಕಿ ಕೊಡಲ್ಲ ಅಣ್ಣ, ಅವರು ರೊಕ್ಕ ತೊಗೊಂತಾರಣ್ಣ.
ರಿವರ್ಸ್ ನೋಡ್ಬೇಕು ಅಲ್ಲಿ.
ಜಾಸ್ತಿ ತಗೊಳ್ತಾರಾ?
ಹಾಂ,
ಹಾಂ, ಜಾಸ್ತಿ ತೊಗೊಂತಾರೆ.
ಹಾಂ.
ಏಳ್ನೂರು ಎಂಟುನೂರು ರೂಪಾಯಿ ತೊಗೊಂತಾರೆ ಹಗ್ಗ ತಡಪಲ್ ಹಾಕ್ಕೊಡೋಕ್ಕೆ.
ಅವರಾ?
ಸಾವಿರ ರೂಪಾಯಿ ಮಟ್ಟ ಅಣ್ಣ.
ಹ್ಞೂ
ಒಂದೊಂದು ಫ್ಯಾಕ್ಟ್ರಿ ಒಳಗಡೆ ಸಾವಿರ, ಹನ್ನೆರಡು ನೂರು, ಹದಿನೈದು ನೂರು ಮಟ್ಟ ತೊಗೊಂತಾರೆ.
ಹಾಂ.
ಹ್ಞೂ ಹಗ್ಗ ತಡಪಲ್ ಹಾಕ್ಕೊಡೋಕ್ಕೆ
ಒಂದೊಂದು ಶುಗರ್ ಫ್ಯಾಕ್ಟ್ರಿ ಒಂದೊಂದು ರೇಟ್ ಇದೆ ಅಣ್ಣ.
ಜಾಸ್ತಿ ಬಾಡಿಗೆ ಇರುವಂಥ ಲೋಡ್ ಯಾವುದು ಇದೆ ಇವಾಗ?
ಶುಗರ್ ಅಣ್ಣ
ಶುಗರೇ ಜಾಸ್ತಿ ಅಣ್ಣ.
ಹಾಂ.
ಹೋದರೆ ಲಾಂಗ್ ಬಾಡಿಗೆ ಸಿಗುತ್ತೆ.
ಹ್ಞೂ.
ಇಲ್ಲೇ ಬ ಕೊಪ್ಪಳ ಹೋದರೆ, ಬಳ್ಳಾರಿ ಹೋದರೆ ಕಡಿಮೆ ಇರುತ್ತೆ ಬಾಡಿಗೆ.
ಇರುತ್ತಣ್ಣ.
ಹಾಂ.
ಈಗ ಕೇರಳ ಗೀರಳ ತುಂಬಿದರೆ, ಕೊಚ್ಚಿನ್
ಹ್ಞೂ.
ಶುಗರ್ ಬಾಡಿಗೆ ಜಾಸ್ತಿ ಇರುತ್ತೆ,
ಎಲ್ಲ ತುಂಬಿದರೆ ಬಾಡಿಗೆ ಇರುತ್ತೆ, ಜಾಸ್ತಿ ಇರುತ್ತೆ. ಮೈಸೂರು ಗೀಸೂರು ತುಂಬಿದರೆ, ಮತ್ತು
ಹಾಂ. ಹಾಂ.
ಜಾಸ್ತಿ ಇರುತ್ತಣ್ಣ ಬಾಡಿಗೆ.
ಚೆನ್ನೈ ತುಂಬಿದರೆ ಅದೆಲ್ಲ ಬಾಡಿಗೆ ಜಾಸ್ತಿ ಇರುತ್ತೆ.
ಎಷ್ಟು ಪ್ರಾಫಿಟ್ ಮಾಡ್ಬೋದು ಒಂದು ಮಂತಿಗೆ ಈ ಗಾಡಿ?
ಮತ್ತು ಮಾಡ್ಬೋದಣ್ಣ. ಈಗ ಒಂದು ಲೋಡಿಂಗ್ ಕರೆಕ್ಟಾಗಿ ಸಿಕ್ಕರೆ ತಿಂಗ್ಳಿಗೆ ಒಂದು ಎಂಟು ಟ್ರಿಪ್ ಕೂರಿಸಿದ್ರೆ ಆಗುತ್ತೆ ಆರಾಮಾಗಿ ಒಂದು
ಹಾಂ.
ಒಂದು ಎರಡು ಲಕ್ಷ ರೂಪಾಯಿ ಮಟ್ಟ ಆಗುತ್ತಣ್ಣ.
ಆಗುತ್ತೆ ಅಣ್ಣ.
ಹಾಂ, ಇ ಎಮ್ ಐ ಕಟ್ಬೋದಾ?
ಹಾಂ, ಕಟ್ಬೋದು.
ಇ ಎಮ್ I ಕಟ್ಬೋದು.
ಇ ಎಮ್ ಐ ಕಟ್ಟಿದರೆ ಒಂದು ಲಕ್ಷ ಉಳಿಯುತ್ತೆ.
ಹಾಂ, ಒಂದು ಲಕ್ಷ ಉಳಿಯುತ್ತೆ. ಮತ್ತು ಮ ಟೈರ್ ಮೇಂಟೆನೆನ್ಸ್ ತೆಗಿಬೇಕು,
ಹಾಂ, ಒಂದು
ಟಯರ್
ಡೀಸೆಲ್ ಮೈಲೇಜ್
ಒಂದು
ಮೇಂಟೆನೆನ್ಸ್ ತೆಗಿಬೇಕು.
ಎಲ್ಲ.
ಲಕ್ಷದಲ್ಲೇನಾ?
ಹಾಂ ಅಣ್ಣ,
ಹಾಂ, ಅದೆಲ್ಲ ತೆಗಿ ಇಂಜಿನ್ ಸವಕಳಿ ತೆಗಿಬೇಕು, ಈಗ ಎಲ್ಲ ತೆಗಿಬೇಕಲ್ಲ, ಗಾಡಿ ಸವಕಳಿ ಎಲ್ಲ ತೆಗಿಬೇಕಲ್ಲ.
ಹಾಂ ಹಾಂ
ಈಗ ಬಾಡಿ ಎಲ್ಲ ಹಿಂದ್ಗಡೆ ಎಲ್ಲ ಬರ್ತಾ ಬರ್ತಾ ಇದಾಗಿ ಹೋಗುತ್ತೆ ಅದು, ಲೋಡ್ ಹೊಡೆದು ಹೊಡೆದು
ಹಾಂ
ಮತ್ತು ಅದನ್ನು
ಹೊಡೆದು.
ಹಾಂ ಹಾಂ
ಮತ್ತೆ ಅದನ್ನು ಮಾಡಿಸ್ಬೇಕು.
ಹಾಂ, ಅದನ್ನು ರೆಡಿ ಮಾಡಿಸ್ಬೇಕು, ಮತ್ತು ಅದಕ್ಕೆಲ್ಲ ದುಡ್ಡು ಎತ್ತಿಡ್ಬೇಕಲ್ಲ.
ಎಷ್ಟು ವರ್ಷಕ್ಕಾಗತ್ತೆ?
ಇದು ನಾಲ್ಕು ವರ್ಷ ಬಿಡ್ತಾರೆ.
ಹಾಂ
ನಾಲ್ಕು ವರ್ಷ ಬರುತ್ತೆ. ಮೈನ್ಸು ಕೋಕು ಗೋಲಿ ಹೊಡೆದ್ರೆ ಒಂದು ಮೂರು ವರ್ಷ ಬರುತ್ತೆ,
ಇವು ಮೂರ ವರ್ಷ ಅಣ್ಣ ಮತ್ತೆ.
ಹಾಂ ಹಾಂ ಟ್ರಕ್ ಬಿಸ್ನೆಸ್ಸಿಗೆ ನೀವು ಬಂದಿದ್ರಲ್ಲ, ನಿಮ್ಗೆ ಏನು ಅನಿಸ್ತಾ ಇದೆ?
ಆಯಾಸ ಕಮ್ಮಿ ಆಗುತ್ತೆ ಅದಕ್ಕೆ. ಹಾಂ
ಏ ಬರ್ಬಾರ್ದು ಬಿಡೋಣ, ಅದಕ್ಕೆ ಲೈಫ್ನಾಗ ಬರ್ಬಾರ್ದಣ್ಣ.
ಹಾಂ, ಟ್ರಕ್ ಬಿಸ್ನೆಸ್ಸಿಗೆ.
ಹಾಂ,
ಬರೋಕೆ ಹೋಗ್ಬಾರ್ದು. ಯಾರು ಬರ್ತಾರಂದ್ರೆ ಕರ್ಕೊಬಾರ್ದಣ್ಣ.
ಹಾಂ
ಬರಬೇಡ ಅಂತ ಹೇಳ್ಬೇಕಣ್ಣ ಯಾರಿಗೆ.
ಬರವ ಬರ್ಬೇಡ ಅಂತಂದು ಹೇಳ್ಬೇಕಣ್ಣ.
ಹಾಂ, ಭಾಳ ಕೆಟ್ಟ ಬಿಸ್ನೆಸ್.
ಹಾಂ ಅಣ್ಣ, ಏನಾಗುತ್ತಂತ ಯಾರಿಗೆ ಗೊತ್ತಿರಂಗಿಲ್ಲ ಅಣ್ಣ.
ಹ್ಞೂ ಹಾಂ
ಗಾಡಿ ನಾವು ಚೆನ್ನಾಗಿ ಓಡಿಸ್ತಿರ್ತೀವಿ, ಮುಂದೆ ಬರೋರು ಚೆನ್ನಾಗಿರ್ಬೇಕಲ್ಲ,
ಹಾಂ
ಆಪೋಸಿಟ್ ಬರೋರು ಚೆನ್ನಾಗಿರ್ಬೇಕು.
ಚೆನ್ನಾಗಿರ್ಬೇಕಲ್ಲ ಅಣ್ಣ. ನಮ್ಮ ಲೆಕ್ಕದಾಗ ನಾವು ಓಡಿಸ್ತೀವಿ ಬಿಡೋಣ, ಅವ್ರ ಲೆಕ್ಕದಾಗ ಅವ್ರು ಬರಂಗಿಲ್ಲ.
ಹಾಂ
ಆಗುತ್ತಣ್ಣ. ಆ ಒಮ್ಮೆಟ ಈ ನಿಂತ್ಕೊಂಡಾಗ ಯಾರಾದರೂ ಹೋಗ್ತಾ ಇರ್ತಾರಣ್ಣ.
ಹಾಂ
ಈಗ ನಾವಾದ್ರೂ ಅಷ್ಟೇ, ಇನ್ನೊಬ್ರು ಯಾರಾದರೂ ಅಷ್ಟೇ ನಿಧಿಗಳಲ್ಲಿ ಹೋಗ್ತಾ ಇರ್ತಾರೆ.
ಇನ್ನೊಬ್ರಾದ್ರೆ ಅಷ್ಟೇ ಅಣ್ಣ.
ಹಾಂ
ಈಗ ನಮ್ಮ ಹಿಂದೆ ಬರೋರು ಈಗ ಬಂದು ಒಂದು ಸ್ವಲ್ಪ ಹೊಡೆದ್ಬಿಟ್ರೆ ಮುಗೀತು.
ಗಾಡಿ ಎಷ್ಟು ಕಿಲೋಮೀಟ್ರಿಗೆ ಆಯಿಲ್ ಚೇಂಜ್ ಮಾಡ್ತೀರಿ?
ಇದು ನಲ್ವತ್ತು
ನಲ್ವತ್ತು ಸಾವಿರಕ್ಕಿತ್ತಣ್ಣ ಇದು,
ಹಾಂ ಹಾಂ
ಸಾವಿರಕ್ಕಿತ್ತು.
ಮೂವತ್ತೆಂಟು ಸಾವಿರಕ್ಕೆ ಅಲ್ಲಿ ಚೇಂಜ್ ಆಗಿದೆ.
ಮೂವತ್ತೆಂಟು ಸಾವಿರಕ್ಕೆ ಮಾಡಿಬಿಡ್ತೀರಿ.
ಹ್ಞೂ ಹಾಂ,
ಬೇಗನೆ ಮಾಡ್ತೀರಿ ನೀವು, ಲೇಟ್ ಮಾಡಲ್ಲ.
ಹಾಂ ಎಲ್ಲ ಮತ್ತು ಅವ್ರು
ಲೇಟ್ ಮಾಡಿದರೆ ಏನಾಗುತ್ತೆ?
ಪ್ರಾಬ್ಲಮ್ ಬರುತ್ತಲ್ಲ ಗಾಡಿ ಇಂಜಿನ್ ಆಯಿಲ್ ಗಟ್ಟಿ ಆಗುತ್ತೆ, ಅವರು ವ್ಯಾರಂಟಿ ಕೊಡಲ್ಲ ಈ ಶೋರೂಮ್ ಅವರು.
ಏನಾರ ಆಯ್ತು ಪ್ರಾಬ್ಲಮ್ ಆಯ್ತಂದ್ರೆ ಬೇರೆ
ಹಾಂ
ಹಾಂ, ಈಗ ನಾವು ಕರೆಕ್ಟ್ ಟೈಮಿಗೆ ಮಾಡಿಸಿಲ್ಲ ಅಂದರೆ
ವಾರಂಟಿ ಇರಲ್ಲ ಅಣ್ಣ,
ಹ್ಞೂ
ವಾರಂಟಿ ಇರಲ್ಲ.
ಅವ್ರು ವ್ಯಾರಂಟಿ ಕೊಡಲ್ಲ ಅವರು, ಯಾಕಂದರೆ ಬಿ ಎಸ್ ಸಿಕ್ಸ್ ಅಲ್ಲ, ಹಂಗಾಗಿ ವ್ಯಾರಂಟಿ ಕೊಡಲ್ಲ ಅವರು.
ಹಾಂ ಹಾಂ ಇವಾಗ ಒಂದು ಚಾರ್ಸಿ ತಂದಿದ್ದರೆ ಎಷ್ಟು ವರ್ಷಕ್ಕೆ ವ್ಯಾರಂಟಿ ಕೊಡ್ತಾರೆ?
ಹ್ಞೂ, ಐದು ವರ್ಷ ಅಣ್ಣ.
ಐದು ಐದು ವರ್ಷ ಕೊಡ್ತಾರೆ.
ಐದು ವರ್ಷ.
ಹ್ಞೂ, ಐದು ವರ್ಷ.
ಅಲ್ಲಿ ಮಟ್ಟ ಏನೇನು ಕೆಲಸ ಫ್ರೀ ಮಾಡಿಕೊಡ್ತಾರೆ?
ಅವರು ಇಂಜನ್ ಹೊಡೆದ್ರೆ ಇಂಜನ್ ಹೊಸದಾಗಿ ಕೊಡ್ತಾರಣ್ಣ.
ಗೇರ್ ಬಾಕ್ಸ್ ಇದಾದರೆ ಗೇರ್ ಬಾಕ್ಸು,
ಹಾಂ,
ಗೇರ್ ಬಾಕ್ಸು ವಜ್ಜಿಂಗ್
ಕ್ರೌನ್ ಹೌಸಿಂಗಿಂದು, ಮತ್ತು ಇದು.
ಡಮ್ಮಿ ಏನಾರ ಆದರೆ
ಹಾಂ
ಇವಾಗ ಎಕ್ಸೆಲ್ ಕಟ್ಟಾದ್ರೆ ಮಾಡ್ತಾರಾ?
ಹೊಸದು.
ಹಾಂ ಮಾಡ್ತಾರೆ.
ಎಕ್ಸೆಲ್ ಕಟ್ಟಾದ್ರೆ ಮಾಡಂಗಿಲ್ಲ ಅಣ್ಣ ಅವ್ರು, ಅವ್ರಿಗೆ ಸಂಬಂಧ ಇರಲ್ಲ ಅಣ್ಣ.
ಹಾಂ,
ನಮಗೆ ಪ್ರಾಬ್ಲಮ್ ಅಣ್ಣ, ಮಾಡಲ್ಲ ಅಣ್ಣ ಅವರು.
ಅವ್ರು ಮಾಡಲ್ಲ ಯಾಕೆ?
ನಿಮ್ಮದು ಪ್ರಾಬ್ಲಮ್ ಅಂತಾರಣ್ಣ ಅವರು,
ಕಟ್ ಆಗಿರುತ್ತಲ್ಲ, ಹಾಂ, ಕಟ್ ಆಗಬಾರ್ದು, ಬೇರೆ ಏನಾರು ಆದರೆ ಇದು ಮಾಡ್ಬೋದು.
ಹಾಂ
ಮಾಡಿಕೊಡ್ತಾರಣ್ಣ.
ಹಾಂ ಅಂದರೆ ಹಾಂ
ಕಂಪ್ನಿಯನ್ನು ಏನಾರ ಹೋದರೆ ಮಾಡಿಕೊಡ್ತಾರಣ್ಣ.
ಹಾಂ
ಕಟ್ಟಾದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಇವಾಗ ಇಂಜಿನ್ ಹೊಡೆದ್ರೆ ಏನೋ ಮಾಡಿಕೊಡ್ತಾರಾ?
ಹಾಂ
ಇಂಜನ್ ಹೊಡೆದ್ರೆ ಮಾಡಿಕೊಡ್ತಾರಣ್ಣ. ಅವ್ರ ಕಂಪ್ನಿಲಿದ್ದ ಪ್ರಾಬ್ಲಮ್ ಆಗ್ಬೇಕಣ್ಣ ಅದು,
ಹಾಂ
ಹಾಂ, ನಮ್ಮ ನಮ್ಮ ಕೈಯಿಂದ ಪ್ರಾಬ್ಲಮ್ ಆಗ್ಬಾರ್ದು.
ನಮ್ಮಲ್ಲಿದ್ದ ಪ್ರಾಬ್ಲಮ್ ಆಗಂಗಿಲ್ಲ.
ನಮ್ಮ ಕೈಯಿಂದ ಪ್ರಾಬ್ಲಮ್ ಆದರೆ ಅವ್ರನ್ನ ನಮ್ಮ ಮೇಲೆ ಹಾಕ್ತಾರೆ ಅವರು, ನಮ್ಗೆ ಸಂಬಂಧ ಇಲ್ಲ ಅದಂತಾರೆ.
ನಮ್ಮ ಮ್ಯಾಗ
ಹಾಂ
ಈಗ ಅವ್ರ ಕಡೆ ಅವ್ರ ಪ್ರಾಬ್ಲಮ್ ಇರ್ಬೇಕಂದ್ರೆ ಅವ್ರ ಪ್ರಾಬ್ಲಮ್ ಇದ್ದರೆ ಇದೆಲ್ಲ ಮಾಡಿಕೊಡ್ತಾರೆ ಅವರು.
ಅವ್ರ ಕಡೆಲಿದ್ದ ಪ್ರಾಬ್ಲಮ್ ಇದ್ದರೆ ಮಾಡಿಕೊಡ್ತಾರೆ.
ಹಾಂ ಆಯಿಲ್ ಚೇಂಜಿಗೆ ಎಷ್ಟು ಖರ್ಚಾಗತ್ತೆ?
ಒಂದು ಲಕ್ಷ ರೂಪಾಯಿ ಬಾ ಅಂತಣ್ಣ ಇದು.
ಅಬ್ಗ್ರೀ ಅಂದರೆ ಆಯಿಲ್ ಚೇಂಜ್ ಅಂದರೆ ಅಬ್ರೀಸು ಪ್ರತಿಯೊಂದು ಆಯಿಲ್ ಚೇಂಜ್ ಮಾಡ್ತಾರೆ.
ಹಾಂ
Housing oil, gear box oil, engine oil ಎಲ್ಲ ಆಯಿಲು,
engine oil ಮತ್ತು ಸ್ಟೇರಿಂಗ್ ಫಿಲ್ಟ್ರ್ ಆಯಿಲ್,
ಹಾಂ ಹಾಂ
ಹಾಂ, ಫಿಲ್ಟ್ರ್ ಆಯಿಲ್ ಎಲ್ಲ ತೆಗಿತಾರೆ.
ಡೆಫ್ ಆಯಿಲ್ ಅದು ಎಲ್ಲ ಚೇಂಜ್ ಆಗುತ್ತೆ.
ಬ್ರೇಕ್ ಆಯಿಲು, ಕ್ಲಚ್ ಆಯಿಲ್ ಎಲ್ಲ ತೆಗೆದು ಎಲ್ಲ ಚೇಂಜ್ ಮಾಡ್ತಾರೆ ಫುಲ್ ಪ್ರತಿಯೊಂದು ಆಯಿಲು.
ಹಾಂ ಒಂದು ಲಕ್ಷ ಆಗುತ್ತಾ?
ಹ್ಞೂ ಹಾಂ
ಒಂದು ಲಕ್ಷ ಆಗುತ್ತಾ?
ಫಸ್ಟ್ ಸರ್ವಿಸ್ ಒಂದು ಲಕ್ಷ ಇದೆ ಅಣ್ಣ.
ಹಾಂ, ಲೈಲ್ಯಾಂಡಿಗೂ ಅಷ್ಟೇ ಇದೆಯಾ?
ಹಾಂ, ಅಷ್ಟೇ ಇದೆ, ಏನು ಡಿಫ್ರೆನ್ಸ್ ಇಲ್ಲ.
ಹಾಂ, ಏನು ಡಿಫ್ರೆನ್ಸ್ ಇಲ್ಲ. ಹಾಂ, ಅಂದರೆ ಲೈಲ್ಯಾಂಡಿಗೂ ಅಷ್ಟೇ, ಟಾಟಾಗೂ ಅಷ್ಟೇ.
ಹ್ಞೂ, ಕಡಿಮೆ ಬರ್ತಣ್ಣ,
ಅದು ಮೇಂಟೆನೆನ್ಸ್ ಒಂದು ಸ್ವಲ್ಪ ಕಡಿಮೆ ಬರ್ತಾನೆ, ಇದು ಜಾಸ್ತಿ ಬರ್ತದೆ.
ಟಾಟಾಗ ಅಂದರೆ ಯಾವ ಥರ?
ಜಾಸ್ತಿ ಬರುತ್ತೆ. ಹ್ಞೂ
ಇದ್ರ ರೇಟ್ ಜಾಸ್ತಿ ಇದೆ ಅಣ್ಣ ಎಲ್ಲ.
ಟಾಟಾಗೆ.
ಹಾಂ,
ಹ್ಞೂ,
ಹಾಂ
ಅದು ಕಡಿಮೆ.
ಅದು ಸ್ವಲ್ಪ ಕಮ್ಮಿ ಇದೆ. ಮೇಂಟೆನೆನ್ಸ್ ಬರೋದು ಕಮ್ಮಿ, ಅದು ಜಾಸ್ತಿ ಬರೋಲ್ಲ.
ಹ್ಞೂ ಹಾಂ
ಅಗಲ.
ಟಾಟಾ ಜಾಸ್ತಿ ಬರ್ತಂದರೆ ಟಾಟಾನ ತೊಗೊಂತಾರಣ್ಣ ಈಗ.
ಹಾಂ ಇವಾಗ ಎಲ್ಲ ಹೇಳ್ತಾರಲ್ಲ ಲೈಲ್ಯಾಂಡಿಗೆ ಟಾಟಾಗೆ ಪಿಕಪ್ ಜಾಸ್ತಿ, ಲೈಲ್ಯಾಂಡಿಗೆ ಪಿಕಪ್ ಕಡಿಮೆ, ನಿಜನಾ?
ಎಲ್ಲಣ್ಣ
ಇಲ್ಲ ಇಲ್ಲ, ಅದೇ ಪಿಕಪ್ ಜಾಸ್ತಿ ಇದೆ ಲೈಲ್ಯಾಂಡ್ ಒಂದು ಲೆಕ್ಕಕ್ಕೆ ಜಾಸ್ತಿ ಇದೆ.
ಈಗ ಬಿ ಎಸ್ ಸಿಕ್ಸ್ ಒಳಗಡೆ ಅದ ಜಾಸ್ತಿ ಇದೆ.
ಜಾಸ್ತಿ ಪಿಕಪ್ ಇರೋದಣ್ಣ ಲೈಲ್ಯಾಂಡ್ ಜಾಸ್ತಿ ಇರೋದು ಪಿಕಪ್ಪು.
ಲೈಲ್ಯಾಂಡೇ ಜಾಸ್ತಿ ಇದೆಯಾ? ಹಾಂ, ಟಾಟಾ ಕಡಿಮೆ ಇದೆಯಾ?
ಟಾಟಾ ಕಡಿಮೆ ಇದೆ ಅಣ್ಣ, ಹೊಂಟಿತಿ ಅಂದ್ರೆ ಸಿಗಂಗಿಲ್ಲ ಅಣ್ಣ ಗಾಡಿ.
ಟಾಟಾ ಕಡಿಮೆ. ಹಾಂ,
ಹಾಂ
ಹೋಗ್ತಾ ಹೋಗ್ತಾ
ಅಂದರೆ ಲಾಂಗ್ ಪಿಕಪ್ ಇದು,
ಹಾಂ
ಲಾಂಗ್ ಪಿಕಪ್.
ಲಾಂಗ್ ಪಿಕಪ್ ತೊಗೊತೈತೆ, ಅದೊಂದು ಸ್ವಲ್ಪ ಜಾ ಜಲ್ದಿ ತೊಗೊತೈತೆ ಅಷ್ಟೇ.
ಹ್ಞೂ.